ಅಲ್ಲ, ಇಲ್ಲೇ ಕುಂತ ಕೇಳ, ಎದಕ್ಕೆ ಹಂಗೆ ರೂಮ್ದಾಗ ತಂದು ಹಂಗೆಲ್ಲ ಇಟ್ಟಿ ಅಂತಂದು. ನನಗೆ ಕೇಳೋಕ್ಕೊಂಥರ ಭಯ, ಕೇಳಲಾರ್ದಿರೋಕ್ಕೂ ಸಮಾಧಾನ ಆಗ್ವಲ್ತು. ಸಿಟ್ಟರ ಅಷ್ಟು ಬರಾಕತೈತಿ. ಸುಮ್ಮನೆ ನಾನು ಸಿಟ್ಟಿಲ್ ಏನಾರು ದುಡಿಕ್ ಮಾತಾಡಿದ್ರೆ ನಾಳೆ ಅದು ಒಂದಕ್ಕೊಂದು ದೊಡ್ಡದಾಗಿ ಸುಮ್ಮನೆ ಬೇಡ ಅಂತ ಒಂದು ಮನ್ಸು ಅನ್ಸತ್ತೆ. ಆದ್ರೆ ನಾನು ಯಾವತ್ತೂ ಸಿಟ್ಟು ಮಾಡಿ ಯಾರಿಗೂ ಏನೂ ಅಂದಿಲ್ಲ. ಆದ್ರೆ ಇವತ್ತು ಯಾಕೋ ನನಗೆ ಭಾಳ ಸಿಟ್ಟು ಬರಾಕತೈತಿ. ನನಗೆ ಯಾಕೋ ತಡ್ಕೊಳಕ್ಕಾಗಲ್ತು. ಇಲ್ಲ, ಕೇಳೇ ಬಿಡ್ತೀನಿ ತಡಿ ಇವತ್ತು. ಆಂಟಿ, ಹ್ಞೂ ಹೇಳುವ, ಏನು ನನಗಂತ ಹುಡ್ಕೊಂಬಂದಿಲ್ಲ ಇವತ್ತು? ಏನಿಲ್ಲ, ನಾ ಒಂದೇನೋ ಕೇಳೋಕಾಗಿತ್ತು ನಿಮ್ಮನ್ನ. ಅಲ್ಲ, ನೀವು ಆ ಟಿಜರಿ ಒಳಗೆ ಬರೀ ಬಟ್ಟೆ ಇಡ್ಬೇಕು ಹೌದಿಲ್ಲ? ಅದನ್ನ ಬಿಟ್ಟು ಅವು ಏನವು ಏನೇನೋ ಮಾಡಿಸಿ ತಾಯ್ತ ಅಂತ, ಕಾಯಿಗಳಂತ, ನಿಂಬೆ ಹಣ್ಣಂತ, ಏನೋ ಗೊಂಬಿಗಳಂತ, ಅವು ಇವು ಏನೇನೋ ಸುಡುಗಾಡು ಸಂಟಿಕೊಂಡ್ ತಂದು ಇಟ್ಟಿರಲ್ಲ, ಯಾಕೆ ಅದನ್ನ ಯಾಕೆ ತಂದಿಟ್ಟಿರಲ್ಲಿ? ಅದು ನಾವು ಮಕ್ಕೊಂತೀವಿ ಅಲ್ಲಿ ಕೊಡಗಂತ ಗೊತ್ತಿತ್ತಿಲ್ಲ, ನಮ್ಮ ರೂಮ್ದಾಗ ಯಾಕೆ ಅಲ್ಲಿ ತಂದಿಟ್ಟಿರಿ? ಅಲ್ಲಿ ಯಾಕೆ ಅದನ್ನ ಅಂತವೆಲ್ಲ ಹೊಲಸ ಬಟ್ಟೆ ತಂದಿಡೋದು ನೀವು? ಅಂತವೆಲ್ಲ ಮಾಡ್ಸ್ಕೊಂಡ್ ಬರ್ತಾರ ಮನ್ಯಾಗ. ಅಲ್ಲ, ನೀವು ಇಂಥವು ಮಾಡ್ತೀರ ನೀವು. ನಾನು ನೀವು ಹಿಂಗಂತ ತಿಳ್ಕೊಂಡಿರ್ಲಿಲ್ಲ ಬಿಡು, ನಾನು ಏನೋ ಒಳ್ಳೆಯರಂತ ತಿಳ್ಕೊಂಡಿದ್ದೆ. ಆದ್ರೆ ನೀವು ಹಿಂಗೆ ಅದು ನಮ್ಮ ರೂಮ್ದಾಗ ತಂದಿಟ್ಟು ಅಂದ್ರೆ ನಮ್ಮ ಗಂಡ ಹೆಂಡತಿಗೆ ಏನೋ ಕೆಡಕು ಮಾಡೋಕಂತ ಹೌದಿಲ್ಲ ನೀವು ಉದ್ದೇಶಪೂರ್ವಕ ಅಲ್ಲಿ ತಂದಿಟ್ಟಿರೋದು? ಯಾಕೆ ತಂದಿಟ್ಟಿದ್ರಿ ನೀವು ಅಲ್ಲಿ? ಏ ಏನ ಬಾಯ್ ಬಾಯ್ ಜೋರ್ ಮಾಡಿ ಮಾತಾಡಕತ್ತಿಲ್ಲ ಯಾಕ? ನಾಳೆಗೆ ಉದ್ದಾಗೈತೆನ? ನನಗ ಮಾತಾಡೋಷ್ಟು ಇದಾಗೈತೆ. ಹೌದು ನೋಡಿ ತಂದಿಟ್ಟಿನಿ, ಅದು ನನ್ ಸಲ ತಂದಿಟ್ಟಿನಿ, ನೀನ್ ಯಾರನ್ನ ಕೇಳಕ? ಏನದ ಬಾಯಿ? ಯವ್ವ, ಈಕಿ ನೋಡ್ಬಿ, ಯಾವಾಗ ನಾನು ಟೀಚರ್ ಚೆಕ್ ಮಾಡಲ್ಲ, ಅದ್ರೊಳಗ ನಾನು ಅವ್ನ ನಿಂಬೆ ಹಣ್ಣು ಅವೆಲ್ಲ ತಂದಿಟ್ಟಿನಲ್ಲ, ಅವ್ನ ಯಾಕೆ ನನ್ನ ರೂಮ್ದಾಗ ತಂದಿಟ್ರಿ ಹಂಗ ಹಿಂಗಂತ ನನಗ ಹೆಂಗ್ ಬೇಕಂಗ ಏಕೋ ಚೆನ್ನಾಗಿ ಮಾತಾಡ್ತಾ ಹೊಡ್ಬೇಕಿ. ಈಕಿದೇನ್ ಕೇಳಕಿದೆ? ಅತ್ತೀರ ನೋಡ್ರಿ, ಇವ್ರು ಹಿಂಗ್ ತಂದಿಟ್ಟಾರ, ಅದು ನಾವು ಮಕ್ಕೋತೀವಿ ಅಂತ ಗೊತ್ತೈತಿಲ್ರಿ. ನಮ್ ಕೊನೆ ಹಂಗ್ ತಂದಿಡೋದು ಚಲೋ ಅಂದ್ರೆ ಹಿಂಗ್ ಗಂಡ ಹೆಂಡತಿಗೆ ಏನಾರ ಕೆಡಕಾಗಲ್ರಿ. ಅದನ್ನೆಲ್ಲ ತಂದಿಟ್ಟಾರ್ರಿ ಅಂದ್ರೆ ಅವ್ರು ನಮ್ಮ ರೂಮ್ದಾಗ ತಂದಿಟ್ಟಾರ ನಮಗಂತ ಹೌದಿಲ್ರಿ. ನೀವು ಅವ್ರನ್ನ ಕೇಳ್ರಿ ಅತ್ತೀರ. ಅಯ್ಯ ಕೇಳಕ್ಕೇನೆ ತಗೋ, ಅಕ್ಕಿ ತಂದಿಟ್ರ ನನಗೂ ಗೊತ್ತೈತಿ, ನಾನೇ ಹೇಳೇನ್ ಹಿಡ ಅಂತೇಳಿ. ಅದೇ ನೀನ್ ಕೇಳ್ತೀರಿ? ಅಲ್ರಿ ಅತ್ತೀರ, ನೀವು ಅವ್ರಂಗ ಮಾತಾಡ್ತಿರಲ್ರಿ. ಅಲ್ರಿ, ಅದ್ರಿಂದ ಕೆಟ್ಟದಾಗುತ್ತೆ ಹೊರತು ಒಳ್ಳೇದಾಗಲ್ಲ. ಯಾವತ್ತು ಕೆಟ್ಟದ್ದು ಕೆಟ್ಟದ್ದೇ. ದೇವ್ರದ್ದು ಪೂಜೆ ಗೀಜೆ ಮಾಡಿದ್ರ ಅದು ಯಾವತ್ತಿದ್ರು ನಮಗೆ ಒಂದಲ್ಲ ಒಂದು ದಿವಸ ಅದು ಒಳ್ಳೆ ಫಲ ಕೊಡುತ್ತಾ. ಆದ್ರೆ ಇದೇನ್ ಕೆಟ್ಟದ್ದೈತಲ್ಲ, ಅದು ಕೆಟ್ಟದ್ದೇ ಕೊಡುತ್ತೆ ಹೊರತು ಒಳ್ಳೇದಂತ ಕೊಡಲ್ಲ. ಈಗ ನಾವು ಅಲ್ಲಿ ಒಂದು ಗಂಡ ಹೆಂಡತಿ ಮಕ್ಕೊಂಡಿರ್ತೀವಿ, ಈಗ ಅದು ನಮಗೆ ಕೆಡಕಲ್ರಿ. ನಾನು ಒಂದು ಹೊಟ್ಟಿಲ್ ಅದೀನಿ ಈಗ. ಇಂಥವೆಲ್ಲ ಅಲ್ಲಿ ತಂದಿಟ್ರೆ ಚಲೋ ಅನ್ರಿ ಅತ್ತೀರ. ನಿಮ್ಗೆ ನೀವರ ಬೈದು ಬುದ್ಧಿ ಹೇಳ್ಬೇಕಂದ್ರೆ ನೀವು ಹಂಗ ಮಾತಾಡ್ತಿರಲ್ರಿ. ಅಯ್ಯ ಅಂದ್ರ ನಿನ್ ಗಂಡ ಹೆಂಡತಿಗೆ ಏನ್ ತಂದಿಟ್ಟಿಲ್ ತಗೋ, ಅದು ನಮ್ಮ ಪ್ಲಾಟ್ಗಳು ಒಂದಿಟ್ಟು ಇದು ನಮ್ಮ ಗಂಡ ಮನೆ ಮಾರ್ವಲ್ವಾಗಿದ್ವು, ಅವು ಪ್ಲಾಟ್ ಮಾರ್ಲಿ ಅಂತಂದು ಅವನ ತಂದು ಮಂತ್ರಿಸಿ ಇಟ್ಕೊಂಡಿತ್ತದ್ನ. ಆ ನಮ್ಮ ಸಲಗೆ ಅವ್ನು ತಂದ್ರ ನಿನ್ ಸಲಗೆ ನಿನ್ ಗಂಡ ಸಲಗೆ ಏನಲ್ಲಿ ತಗೋ ಹೇಳಿದ್ಲಿಲ್ಲ. ಆ ಆಕಿ ನಿನ್ ಸಲಗೆಲ್ಲ, ಆ ಆಕಿ ಗಂಡನ ಪ್ಲಾಟು ಮಾರ್ವಲ್ವಾಗ್ಯಾವು, ಅದಕ್ಕೆ ಒಂದು ಅರ್ಜೆಂಟ್ ರೊಕ್ಕ ಬೇಕಾಗಿವು ಅವ್ರಿಗೆ. ಅದಕ್ಕೆ ಹೋಗಿ ಕೇಳಿ ಅದನ್ನೆಲ್ಲ ಏನಾರ ಮಾಡಿ ಅವ್ರ ಪ್ಲಾಟ್ ಮಾರ್ಲಿ ಅಂತಂದು ಮಾಡ್ಸ್ಕೊಂಬಂದಿಟ್ಟಾಳ. ಆ ನಿನ್ ಸಲಗೆ ಯಾಕೆ ಮಾಡ್ಸಿರ್ತಾಳಲ್ಲಿ? ಅಲ್ಲ, ಇವ್ರ ಗಂಡನ ಪ್ಲಾಟು ಇವ್ರು ಮಾರ್ವಲ್ವು ಅಂದ್ರೆ ಇವ್ರ ಗಂಡನ ಮನೆಗೆ ಹೋಗಿ ಇಡ್ಬೇಕು ಅವನ್ನ, ಇಲ್ಲ ತಮ್ಮಂತಲ್ಲಿ ಇಟ್ಕೋಬೇಕು, ಇಲ್ಲ ಅಂದ್ರೆ ಕೊಳ್ಳಾಗ ಅವ್ನು ಅಷ್ಟು ಸಿಗ ಹಾಕೊಂಡು ತಾವ ಇಟ್ಕೋಬೇಕು. ಅವು ಅಷ್ಟು ಏನು ತಾಯ್ತಗಳಿದ್ವಲ್ಲ, ಅವು ಏನೇನಿದ್ವಲ್ಲ ಅವನ್ನೆಲ್ಲ ಪೋಣಿಸ್ಕೊಂಡು ತಮ್ಮ ಕೊಳ್ಳಾಗ ಹಾಕೋಬೇಕು. ಅಂದ್ರೆ ತಮಗದಿರುತ್ತೆ. ಅದನ್ನೆಲ್ಲ ಎಲ್ಲೋ ಹೋಗಿ ಎಲ್ಲೋ ಕೇಳಿ ಎಲ್ಲೋ ಮಂತ್ರಿಸ್ಕೊಂಡು ಏನೇನೋ ತಗೊಂಬಂದು ನಮ್ಮ ಕೋಣೆಗೆ ನಾವು ಮಕ್ಕಳಲ್ಲಿಟ್ರೆ ಅದು ಅವ್ರ ಗಂಡನ ಮನೆಗೆ ಅವ್ರ ಪ್ಲಾಟ್ ಮಾರಕ್ಕೆ ಹೆಂಗ್ ಸಂಬಂಧ ಆಗುತ್ತೆ? ಆಮೇಲೆ ಇವ್ರಿಗೇನ್ ಲಾಭ ಆಗುತ್ತೆ ಅದರಿಂದ? ಅದು ಏನೇ ಕೆಡಕಿದ್ರೆ ನಮಗಾಗತ್ತ. ಅದನ್ನ ಅವ್ರ ಮನೆಗೆ ಹೋಗಿ ಇಟ್ಕೋಬೇಕು, ನಮ್ಮ ಮನೆಗೆ ಯಾಕೆ ಇಡ್ಬೇಕು? ಈಗ ಇವ್ರ ಗಂಡನ ಮನೆಗೆ ಪ್ಲಾಟ್ ಮಾಡ್ಬೇಕಂದ್ರೆ ಇವ್ರ ಗಂಡನ ಅಂತಲೇ ಇರ್ಬೇಕು, ಇವ್ರ ಅಂತಲೇ ಇರ್ಬೇಕು. ಆಮೇಲೆ ಅದು ಅವ್ರ ಗಂಡನ ಮನೆಗೆ ಹೋಗಿ ಇಟ್ಬೇಕು ಅವನ. ಇಲ್ಲಿ ತಂದಿಟ್ಟು ನಮ್ಮ ಗಂಡನ ಮನೆ ಪ್ಲಾಟ್ ಮಾರ್ಲಿ ಅಂದ್ರೆ ಯಾರು ನಂಬ್ತಾರ? ನಾನೇನ್ ಸಣ್ಣ ಹುಡುಗಿನ, ನನಗೇನು ಗೊತ್ತಾಗಂಗಿಲ್ಲ. ತಂದಿಟ್ಟಿರೋದು ಕರೆವು, ಮತ್ತೆ ಮ್ಯಾಗ ಇದನ್ನ ಅನ್ನೋದು ಕರೆವು, ನನಗದೆಲ್ಲ ಗೊತ್ತಿಲ್ಲ. ನಾನು ಸುಮ್ಮನಿದ್ದಂಗೆಲ್ಲ ಸುಮ್ಮನೆ, ನಾನು ಸುಮ್ಮನೆ ಇರೋದಕ್ಕೆ ಸುಮ್ಮನೆ ಇರ್ತೀನಿ. ಹ್ಮ್ ನೀವು ಕೆಲಸ ಹೇಳ್ತೀರಾ ಹೇಳ್ರಿ, ಮನೆ ಕೆಲಸ ಮಾಡ್ಬೇಕಾ ಮಾಡ್ತೀನಿ, ನಾನು ನಿಮ್ಗೆ ಏನಾರ ಮಾಡ್ಬೇಕಾ ಎಲ್ಲ ಮಾಡ್ತೀನಿ, ಅದು ನನ್ನ ಕರ್ತವ್ಯ. ಈ ಮನೆ ಸೊಸೆ ಬಂದಿನ ಅಂದಮೇಲೆ ನಿಮ್ಗೆಲ್ಲರದು ನಾವು ಮಾಡಬೇಕು ಮಾಡ್ತೀನಿ. ಆದ್ರೆ ಅತಿ ಆದ್ರೆ ಯಾವ್ದಾದ್ರೂ ನಾನು ಸುಮ್ಮನೆ ಇರಂಗಿಲ್ಲ. ನಾನು ಏನು ನಿಮಗೆ ಅನ್ಯಾಯ ಮಾಡಿನ ಅಂತ ನೀವು ನನಗೆ ಇಷ್ಟ ಮಾಡಕತ್ತೀರಿ? ಅಲ್ಲ, ನಾನು ನಿಮ್ಗೆ ಯಾವತ್ತಾದ್ರೂ ನಿಮಗೆ ಎದುರು ಮಾತಾಡಿನ, ಏನಾರು ಕೆಟ್ಟದ್ ಮಾತಾಡಿನ, ಏನಾದ್ರು ನಿಮ್ಗೆ ಏನೋ ಕೆಟ್ಟದ್ ಬಯಸಿನ ನಾನು? ನೀವು ಗಂಡನ ಮನೆಗೆ ಹೋಲಾರ್ದಂಗೆ ಇಲ್ಲೇ ಇರ್ತೀರಿ, ನಾ ಯಾವತ್ತಾರು ನಿಮ್ಗೆ ಹೋಗ್ರಿ ಅಂತ ಅಂತೀನಿ ಇಲ್ಲ.
ಯಾವಾಗ ನೋಡಿ ಈ ಮನೆಯೊಳಗೆ ಏನು ಅಧಿಕಾರ ಇಲ್ಲ ಅನ್ನೋರಂಗ ಮಾತಾಡ್ತೀರಿ ನಮಗ. ಈ ಮನಿನಿಂದಲ್ಲ, ನೀನೇ ನಿಮ್ಮಪ್ಪ ನಿಮ್ಮವ್ವ ಕಲ್ಲು ಇಟ್ಟಂಗಿ ಮಣ್ಣು ತಂದು ಕಟ್ಟಾರನು, ನಿಮ್ಮಪ್ಪ ಕಟ್ಟಿಸ್ಯಾನನು, ನಿಮ್ ದನಿಯ ಮನಿ ನಮ್ದು ಅಂತ ಅನ್ನಕ್ ಹೋಗ್ಬೇಡ್ರಿ ಅಂತ ಅಂತೀರಿ. ಸರಿ, ಅದನ್ನು ಅನ್ನೋದಿಲ್ಲ. ನಮ್ಗೆ ಎಲ್ಲರೂ ಸ್ವಸ್ಥರು ಗಂಡ ಮನಿ ಬಂದ್ಮೇಲೆ ಅದು ಅವ್ರದೇ ಆಗುತ್ತೆ ಮನಿ, ನಮ್ಮ ಮನಿ ಅಂತಂದು ಹೇಳೇನೆ ಅವ್ರು ಅನ್ಕೊಂತಾರೆ. ಆದ್ರೆ ನೀವೇನಂತೀರಿ, ಸ್ವಸ್ತ್ರ ಮನಿ ಅಲ್ಲ ಮಕ್ಕಳಿಗೆ ಸಂಬಂಧಪಟ್ಟದ್ದು, ಹೆಣ್ಮಕ್ಳಿಗೆ ಸಂಬಂಧಪಟ್ಟದ್ದು, ನಿಮ್ದಲ್ಲೇ ಮನಿ ಅಂದ್ರಿ. ಹೋಗ್ಲಿ ಅಂತ ಸುಮ್ಮನೆ ಅದು ಹೋಗ್ಬಿಡು, ಯಾರೇನು ಸತ್ತ ಎದೆ ಮೇಲೆ ಹೇರ್ಕೊಂಡು ಸಾಯಂಗಿಲ್ಲ. ನಮ್ದು ನಮ್ದಂದ್ರೇನು ನಮ್ದಲ್ಲ, ಅವ್ರದಂದ್ರೇನು ಅವ್ರದಲ್ಲ, ಯಾರ್ದಿರುತ್ತೆ ಅವ್ರದ್ದು ಹಾಗೆ ಆಗುತ್ತಾ, ಅದ್ಯಾಕ ಅಂತ ಅದಕ್ಕೂ ಸುಮ್ಮನೆ ಅದೇ. ಹ್ಞೂ ನೀವು ಹೋಗಲ್ಲ, ನಿಮ್ಮ ಮಕ್ಕಳನ್ನ ಇಲ್ಲೇ ತಂದು ಹಚ್ಚಿದ್ರಿ. ಮಕ್ಕಳು ವಿಚಾರಕ್ಕೆ ನಾನು ಯಾವತ್ತೂ ಅಡ್ಡ ಬಂದಿಲ್ಲ, ಯಾವತ್ತನ್ನಲ್ಲ. ಹೋಲ್ಬಿಡು, ಮಕ್ಕಳು ಯಾವಾದ್ರೂ ಮಕ್ಕಳು ದೇವ್ರ ಸಮಾನ. ಮಕ್ಕಳಿಗೆಲ್ಲ ನಾನು ಹಂಗೆಲ್ಲ ಕೆಟ್ಟದ್ದು ಯಾವತ್ತೂ ಮಾಡಲ್ಲ, ಬಯಸಿಲ್ಲ. ಎಲ್ಲಿದ್ರು ಕಲಿಯೋ ಮಕ್ಕಳು ಕಲೀಲಿ, ಒಂದು ವಿದ್ಯಾಭ್ಯಾಸ ಕೊಟ್ಟಂಗಾಗತ್ತೆ. ಆಮೇಲೆ ನಮಗೂ ಒಳ್ಳೇದಲ್ಲ, ನಾವೇ ನಾವು ಬೇರೆ ಮಕ್ಕಳಲ್ಲ, ನಮ್ಮ ಮನೆ ಮಕ್ಕಳಲ್ಲ ಅಂತ ಅನ್ನೋ ಒಂದು ಉದ್ದೇಶಕ್ಕೆ ನಾನು ಯಾವತ್ತೂ ಮಕ್ಕಳಿಗೆ ನಾನು ಏನೂ ಅನ್ಲಾರ್ದಂಗೆ ಅವ್ರಿಗೆ ದಿನ ಬೆಳಗ್ಗೆ ಎದ್ದು ಸ್ನಾನ ಮಾಡಿಸೋದು, ನಾಷ್ಟ ಕಟ್ಟೋದು, ಇಷ್ಟೆಲ್ಲ ನನಗೆ ಹೊಟ್ಟೆಲಿದ್ದು ವಾಂತಿಯಾಗಿ ತ್ರಾಸಾದ್ರೂ ನಾ ಎಲ್ಲ ಮಾಡ್ತೀನಿ. ನಿಮ್ಗೆ ಯಾವತ್ತೂ ಯಾವುದಕ್ಕೂ ನಾವೇನಂದಿಲ್ಲ. ಆದ್ರೆ ನಾವು ಏನೂ ಮಾಡಿಲ್ಲ ಅಂದ್ರು ನಮ್ಮನ್ನ ಯಾಕೆ ನೀವು ಬದುಕಕ್ಕೆ ಬಿಡವಲ್ರಿ? ನಮ್ಗೆ ಯಾಕೆ ನೀವು ಕೆಟ್ಟದ್ದು ಮಾಡಕತ್ತೀರಿ? ನಾವು ಏನು ನಿಮ್ಗೆ ಅನ್ಯಾಯ ಮಾಡೀವಿ ನಿಮಗೆ? ಅಲ್ಲ, ಹಿಂಗೆಲ್ಲ ತಂದು ಹಿಂಗೆ ಮನ್ಯಾಗ ಮಾಡಿಸಿದ್ರೆ ಒಳ್ಳೇದಾ? ಮನ್ಯಾಗ ದೇವ್ರದನ, ಮನ್ಯಾಗ ದೇವ್ರಿದ್ದ ಮೇಲೆ ಇಂಥ ದುಷ್ಟಶಕ್ತಿಗಳದೆಲ್ಲ ತಗೊಂಬಂದ್ರ ದೇವ್ರ ಶಕ್ತಿ ಕಮ್ಮಿ ಆಗಂಗಿಲ್ಲ, ದುಷ್ಟಶಕ್ತಿಗಳ ಆಡಳಿತ ಜಾಸ್ತಿ ಆಗುತ್ತ. ಹಂಗಿದ್ರೆ ದುಷ್ಟಶಕ್ತಿಗಳು ಮನೆಯೊಳಗಿದ್ದ ಮೇಲೆ ಮನಿ ಮನಿ ಅನ್ಸುತ್ತ, ರಾಕ್ಷಸ ರಾಕ್ಷಸಗಳು ವಾಸ ಮಾಡಂತ ಮನಿ ಆಗತ್ತ. ಇದು ದೇವಸ್ಥಾನ ಆಗಿರ್ಬೇಕು ಮನಿ ಅಂದ್ರ. ದೇವತೆಗಳು ವಾಸ ಆಗಿ ದೇವಸ್ಥಾನ ಅಂತ ಮನಿಯಾಗಿ ನಾಲ್ಕು ಮಂದಿಗೆ ಎಲ್ಲರೂ ಬಂದ ತಕ್ಷಣ ಎಷ್ಟು ಒಳ್ಳೆ ಪ್ರಶಾಂತವಾದ ಒಳ್ಳೆ ಸಂಸ್ಕಾರ ಅಂತ ಮನಿ ಅಂತ ಹೇಳ್ಬೇಕು. ಅದನ್ನ ಬಿಟ್ಟು ಎಷ್ಟು ರಣರಣ ಹೊಡಿತೈತಿ ಈ ಮನಿ, ಎಷ್ಟು ಹಾಳು ಬಿದ್ದಂಗೆ ಐತಿ ಈ ಮನಿಯೊಳಗಿರಂತವ್ರಿಗೆ ಯಾರಿಗೂ ಇದಿಲ್ಲ, ಹಂಗ ಹಿಂಗ ಅನ್ಕೋಬಾರ್ದು. ನಾವು ಒಳ್ಳೇದ್ ಮಾಡಿದ್ರೆ ಒಳ್ಳೇದಾಗತ್ತೆ, ನಾವು ಏನ್ ಬಿತ್ತುತ್ತೀವಿ ಅದೇ ಬೆಳೆಯುತ್ತೆ. ಅದಕ್ಕೆ ಇಂಥವೆಲ್ಲ ಕೆಟ್ಟದನ್ನ ಯಾಕೆ ನೀವು ಮಾಡ್ತೀರಿ? ದೊಡ್ಡವರಾಗಿ ಅತ್ತಿಯರ್ ನೀವೇ ಹೇಳ್ಬೇಕು, ಅವ್ರಿಗೆ ಬೈ ಬುದ್ಧಿ ಹೇಳ್ಬೇಕು, ಇಂಥವೆಲ್ಲ ಹೊಸ ಬಟ್ಟೆ ತಂದು ಇಡಬೇಡ್ರಿ ಮನ್ಯಾಗ, ಹುಡುಗರು ಉಪ್ಪು ಅದಾವ ಮನ್ಯಾಗ ಅಂತ ಹೇಳ್ಬೇಕು. ಆದ್ರೆ ನೀವೇ ಕುತ್ಕೊಂಡು ಅವರಿಗೆ ತೊಗೊಂಬಂದ್ರೆ ಬರೀ ಬಿಡು ಅಂತೀರಿ. ನೋಡ್ರಿ, ನನಗಿದೆಲ್ಲ ಇಷ್ಟ ಇಲ್ಲ. ನಾನು ಈ ಮನೆ ಸೊಸೆಯಾಗಿ ಹೇಳಕತ್ತೀನಿ, ನಿಮ್ಗೆ ಏನಾರ ಇದ್ರು ನಾ ಇಷ್ಟು ದಿವಸ ಅಂದಿಲ್ಲ, ಈಗ ಅನ್ನಕತ್ತೀನಿ. ನಿಮ್ಮ ಗಂಡ ಮನೆ ಏನೇ ಇದ್ರು ಮಾಟ ಮಂತ್ರ ಮಾಡಿ ಮಾಡಿಸೋದು ಏನೇ ಇದ್ರು ಅದನ್ನ ತಗೊಂಡು ನಿಮ್ಮ ಗಂಡ ಮನೆಗೆ ಇಟ್ಕೋರಿ. ನಮ್ಮ ಮನೆಯೊಳಗೆಲ್ಲ ಇಂಡಂಗಿಲ್ಲ, ನಮ್ಮ ಮನೆಯೊಳಗೆ ಇಟ್ಟರೆ ನಾ ಕೇಳಂಗಿಲ್ಲ, ತೊಗೊಂಡು ಹೋಗಿ ಬೀಸ್ ಹೋಗಿ ಬಂದ್ಬಿಡ್ತೀನಿ ಹೇಳಕತ್ತೀನಿ. ಅಂದ್ರೆ ಈಗ ಅವ ಏನ್ ಮಾಡ್ದವನ? ಎಲ್ಲದವ? ನೀನ್ ಯಾಕೆ ನನ್ನ ಟೀಚರ್ ಕೈ ಹಾಕಿದ್ ನೀನು? ನಾನೇನ ನಿಮ್ ಟೀಚರಿ ಚೆಕ್ ಮಾಡಿ ನಿಧಿ ಬಂಗಾರ ಎಲ್ಲ ತುಂಬಿಟ್ಟಿರಿ, ಕಳುವು ಮಾಡ್ಬೇಕಂತ ತೆಗೆದಿದ್ದಿಲ್ಲ. ನೀವು ಯಾವತ್ತೂ ಮರಿಲಾರ್ದಾರ ಇವತ್ತು ಕಪಾಟ್ ಕಿಲಿ ಮರ್ತು ಹೋಗಿದ್ರಿ. ನನಗೆ ಭಾಳ ದಿವಸದಿಂದ ಅನುಮಾನ ಇತ್ತೇ ಇತ್ತು, ಅದಕ್ಕೆ ತೆಗೆದು ನೋಡ್ದೆ. ನಿಮ್ಗೆಲ್ಲ ಸಾಮಾನುಗಳು ನಿಮ್ಗೆ ಏನಾದ್ರೆ ಏನು ದೊಡ್ಡ ಬಂಗಾರ ಬೆಳೆ ಇಟ್ಟಿಲ್ಲ, ಅದ ಸೀರೆ ಒಂದು ನಾಲ್ಕು ಸೀರೆ ಇಟ್ಟಿರಿ, ಬರೀ ಇದನ್ನ ತುಂಬ್ಸಕ ಇವಾಗ ತುಂಬ್ಸಕ್ ಜಾಗ ಬೇಕಲ್ಲ, ಅದಕ್ಕೆ ಅವಾಗ ತೆಗೆದು ನೋಡಿದಾಗ ಗೊತ್ತಾತು. ನಾನೇ ನಿಮ್ ನೋಡ್ಬೇಕಂತ ನೋಡಿಲ್ಲ, ಇವತ್ತು ನೀವಾಗಿ ಕಿಲಿ ಬಿಟ್ಟು ಬಂದಿದ್ದಕ್ಕೆ ತೆಗೆದು ನೋಡಿದ್ದು. ಹ್ಮ್ ಅವನ್ನೆಲ್ಲ ಎಲ್ಲಿ ಅವನಿಗೆ ಮತ್ತೆ ವಾಪಸ್ ಅಲ್ಲೇ ಇಡ್ಬೇಕಂತ ಮಾಡ್ರನ, ತಗೊಂಡು ಹೋಗಿ ಅವ್ನ ಏನ್ ಮಾಡ್ಬೇಕಂತ ಮಾಡಿ ಆತು. ಇನ್ನೊಂದು ಸಲ ಏನಾರ ನನ್ನ ರೂಮ್ದಾಗ ಏನಾರ ಅವ್ನು ತಂದಿಟ್ರಿ ಮೇಲತ್ತು ಆ ಟೀಚರಿಗೆ ಹೊರಗ ಇದು ಏನದ ಬಂಗಾರ ಬೆಳ್ಳಿ ನಿಧಿ ತುಂಬ್ಸಕ್ ಬೇಕಲ್ಲ ನಿಮ್ಗೆ, ತಗೊಂಡು ಹೋಗಿ ನಿಮ್ ಗಂಡನ ಮನೆಗೆ ಇಟ್ಕೋರಿ. ಇಲ್ಲ ಅಲ್ಲಿ ಇಡಕ್ಕೆಲ್ಲ ನಾನಂತ ಅವಕಾಶ ಕೊಡಂಗಿಲ್ಲ, ಎಲ್ಲರ ಇಟ್ಕೋರಿ ಹೊರಗೆ. ಆದ್ರೆ ನನ್ಗೆ ಇನ್ಮೇಲೆ ನಮ್ಮ ರೂಮ್ದಾಗ ಕಾಲಿಡಂಗಿಲ್ಲ, ಆ ಟೀಚರಿ ಪಿಜರಿ ಸೀರೆ ಇಡ್ತೀನಿ, ಆನೆ ಮಾಡ್ತೀನಿ ಮಾಡ್ತೀನಿ ಅಂತ ಬರಂಗಿಲ್ಲ, ನನಗೆ ಅದು ಗೊತ್ತಿಲ್ಲ, ತಗೊಂಡು ಹೋಗ್ರಿ ಅಂತ ಟೀಚರಿನ ಹೊರಗೆ. ಏ ಹಾಳಾದೊಳೆ ಮೂಳಿ ಊರ್ ಮೂಳಿ ಮನೆಗೆ ನೀ ಬಂದಿದ್ದ ಯಾಕೆ ಬಂದಿಲ್ಲ? ಆಕಿ ಹುಟ್ಟತ್ಲಿಂದ ಇಲ್ಲೇ ಅದಳ, ಆಕಿಗೆ ನಿನಕ್ಕಿಂತ ಅಧಿಕಾರ ಜಾಸ್ತಿ ಐತಿ, ಆಕಿ ಯಾಕೆ ತಗೊಂಡ್ ಹೋಗ್ಬಕ್ಕ ಹೊರಗ ಹುಚ್ಚುನಾಯಿ? ಆಕಿ ಅಲ್ಲೇ ಇರತ್ತ ತಿಜರಿ, ನೀ ಏನಾರ ತೆಗೆದು ಹೋಗ್ಯಾಕ ನಿನ್ನ ಮನೆ ಬಿಟ್ಟು ಓಡಿಸ್ತೀನಿ, ಅಲ್ಲೇ ಇರತ್ತ ಆಕಿ ಅಲ್ಲೇ ಇರ್ತಾಳ. ಏನ್ ಮಾಡ್ತೀನಿ ನೀನು? ಆಕಿ ತಿಜರಿ ಆಕಿ ಅಲ್ಲೇ ಇರ್ತಾಳ, ನಿನ್ ಮೊದ್ಲಿಂದ ಇಟ್ಕೊಂಡ್ ಬಂದಾಳ, ಈಗೂ ಅಲ್ಲೇ ಇರ್ತಾಳ. ತೆಗಿಯಾಕ ನೀನ್ ಯಾರು? ನಾ ತಂದ ಮೂಳ ನೀನು ನನಗ ಮಾತಾಡ್ತಿದಿ? ನಾ ಇವತ್ತ ಒತ್ತೋಡ್ಸಿದ್ರೆ ಹೊರಗೆ ಹೋಗ್ಬೇಕು ನೀನು. ಆಕಿಗೆ ಎದುರು ಮಾತಾಡ್ತಿ ಮನಿ ಮಗಳಿಗೆ ಎಲ್ಲ ಅವ್ರದ ನೋಡಿ ಸತ್ತಿರೋದು, ನಿಮ್ದೇನೈತಿ? ಹಾ ನಿಂದೇನೈತಿ ಇಲ್ಲಿ ಅಧಿಕಾರ? ಮಾತಾಡಕ್ ಬಂದಾಳ ಊರ್ ಇಲ್ಲೋಡ ಮನ್ಯಾಗ ಸೊಸಿ ಅಂದ್ರ ಮನ್ಯಾಗ ಏನ್ ಇರ್ತ ಮಾಡ್ಕೊಂಡ್ ತಿಂದು ಬಿದ್ದಿರ್ಬೇಕಷ್ಟೇ, ಹೆಚ್ಚು ದಿಮಾಕ್ ಮಾಡಿದ್ರೆ ನಾ ಕೇಳೋದೇ ಇಲ್ಲ ಮತ್ತೆ. ಹೌದ್ ನೋಡೆ, ನಾ ತೆಗಿಯಂಗಿಲ್ಲ, ಮೊದ್ಲಿಂದ ನಾಳೆ ಇಟ್ಕೊಂಡ್ ಬಂದಿನಿ, ನಾಳೆ ಇರ್ತೀನಿ, ಅಲ್ಲೇ ಇಡ್ತೀನಿ, ಅಲ್ಲೇ ಸಾಮಾನೆಲ್ಲ ನಾನು ಅಲ್ಲೇ ಇರ್ತಾವು, ನೀವು ಬೇಕಿದ್ರೆ ಬಿದ್ಕೋರಿ ಅಷ್ಟೇ, ಆದ್ರೆ ನಾನು ಅಲ್ಲೇ ಇಡ್ತೀನಿ ನೋಡಿ. ಏನ್ ಮಾಡ್ತೀನಿ ನೀನು? ತೆಗಿಯಂಗಿಲ್ಲ ಅಂದ್ರೆ ತೆಗಿಯಂಗಿಲ್ಲ.
ತೆಗಿಯಂಗಿಲ್ರಿ, ಹೋಲ್ಬಿಡ್ರಿ, ನೀವು ತೆಗಿಯಕ್ಕೆ ಹೋಗ್ಬಿಡ್ರಿ. ನಾವ ಆ ಕೊನೆಗೆ ಇರಂಗಿಲ್ಲ ಅಂದ್ರೆ ನೀವೇನ್ ಮಾಡ್ತೀರಿ? ನಾವು ಪರ್ಸಲೆ ಮಕ್ಕೊಂಡ್ರು ಚಿಂತಿಲ್ಲ, ಆಗ ಕೊನೆ ಮಕ್ಕೊಳಕ್ಕ ನೀವು ಅಲ್ಲಿ ಇಡ್ತೀರಲ್ಲ, ಎಲ್ಲ ಇಟ್ಕೋರಿ, ನಾವು ಮಾತ್ರ ಅಲ್ಲಿ ಮಕ್ಕೊಳ್ಳ. ಆಯ್ತು ತಗೋರಿ. ಯವ್ವ ಎಷ್ಟು ಸೊಕ್ಕು ನೋಡ್ಬೆ, ಅಲ್ಲ ನಿನ್ನೆದುರಿಗೆ ಇಷ್ಟು ಮಾತಾಡ್ತಾಳ, ನನಗೂ ಹಂಗೆ ಬಾಯ್ ಬಂದಂಗೆ ಮಾತಾಡ್ತಾಳ. ಇಷ್ಟು ಮಾತಾಡ್ತಿದ್ದಿಲ್ಲ ಬಿಡು ಯಾವತ್ತು ಈಕಿ. ಎಷ್ಟು ನೋಡು, ಹಾ ಎಷ್ಟು ಧೈರ್ಯ ಬಂದಿರ್ಬೇಕು ಈಕಿಗೆ. ಅಂದ್ರೆ ನಾ ಹೊಟ್ಟೆಲಿ ಅದಲ್ಲ, ಇನ್ನ ಎಷ್ಟು ದಿವಸ ಹೆಂಗಾರ ಮಾಡಿ ಓಡಿಸಿದ್ರು ಓಡ್ಸಕ ಒಂದು ಭಯ ಇರ್ತೈತೆ. ಓಡಿಸಿದ್ರೆ ಹೆಂಗಪ್ಪ ಅಂತ ಈಗ ಮಕ್ಳಾದ್ಮ್ಯಾಗ ಇನ್ನೇನು ಅವ್ರನ್ನ ಓಡ್ಸಕ್ಕಾಗತ್ತ? ಮಕ್ಳು ಮರಿ ಎಲ್ಲ ಇರ್ತಾವ, ಯಾರೇನು ಮನೆ ಬಿಟ್ಟು ಹೋಗೋಣಕ್ ಆಗಂಗಿಲ್ಲಲ್ಲ. ಆ ಧೈರ್ಯ ಬಂತ ಏನೀಕಿ ಎಡ್ಬಿಟ್ಟಿಗೆ ನೋಡ್ದೇನೆ ಎಷ್ಟು ಮಾತಾಡ್ತಾಳ. ಮಾತಾಡ್ಲಿ ಮಾತಾಡ್ಲಿ, ಮಾಡ್ತೀನಿ ನಾನು. ಎಲ್ಲಿ ಹಂಗ ಚಾವಿ ತಿರುಗಬೇಕು ಹಂಗ ತಿರುಗ್ತೀನಿ. ಹಡಬಿಟ್ಟಿ ಊರ್ ಹಡಬಿಟ್ಟಿ ನನಗೆ ಎಷ್ಟು ಮಾತಾಡ್ತಾಳಲ್ಲ, ತೆಗಿಬಿಡಲ್ಲ ನೀನು. ಆಕೆ ಪರ್ಸಲ ಮಕ್ಕೋದ್ನಂತ ಅಲ್ಲ, ಪರ್ಸಲಗರ ಮಕ್ಕೊಳಕ ಇನ್ನೊಂದ್ ಕಡೆದಾರ ಮಕ್ಕೊಳಕ ತೆಗಿಯಕ ಹೋಗ್ಬೇಡ ಹಡ್ಬಿಟ್ಟಿ ಹಂಗ ಹಂಗ ತಂತಂದಿಡ್ಲ ಅಲ್ಲಿ. ಅಲ್ವೇವ ಈಗ ಕಂಡಾಪಟ್ಟಿ ರೊಕ್ಕ ಕೊಟ್ಟು ಮಾಡ್ಸಿರೋದು ಏನ್ ತುಸ ಪಸ ಮಾಡ್ಸಿದ್ವನ ತಗೊಂಡು ಹೋಗಿ ಏನ ಮಾಡ್ಯಾಳ ಅಂತ ಅಲ್ವೇ, ಏನು ಒಂದೊಂದು ಇಲ್ಲಲ್ಲ ಅಲ್ವೇ. ಮತ್ತೆ ಮಾಡಿಸ್ಬೇಕಂದ್ರೆ ಮತ್ತೆ ಎಷ್ಟು ರೊಕ್ಕ ಗೊತ್ತಾನು, ಎಲ್ಲ ಪವರ್ ಹೋಗೇ ಬಿಡುತ್ತಲ್ವೇ. ಹ್ಮ್ ನನಗೂ ಹಂಗ ಅನ್ಸಕತ್ತೈತಿ. ಎಲ್ಲ ಈಗ ಮಾಡಿಸ್ಬೇಕಂದ್ರೆ ಮತ್ತೆ ಸ್ವಲ್ಪ ರೊಕ್ಕ ಸ್ವಲ್ಪ ಅದೆಲ್ಲರ ಮಾತಾದ್ರ ಪ್ರಭಾವ ಬೀರ್ಬೇಕಂದ್ರೆ ಏನಿಲ್ಲ ಅಂದ್ರೆ ಭಾಳ ದಿವಸ ಬೇಕಾಕತಿ. ಈಗ ಒಟ್ಟು ಏನೋ ಒಟ್ಟು ಅದ್ರದ್ದು ಇದು ಆಕತಿತ್ತು. ನನ್ನ ಮಗ ನನ್ನ ಮಾತು ಕೇಳಕತ್ತಿದ್ದ, ಆ ಅಡ್ಬಿಟ್ಟಿಗೆ ಎದುರು ನಿಂತಿದ್ದ. ಈಗ ಎಲ್ಲಿ ಮತ್ತೆ ಆಕಿ ಮಾತು ಕೇಳ್ತಾನ, ನಮಗೆ ಎಲ್ಲಿ ಎದುರು ನಿಂದಿರ್ತಾನ ಏನ ನೋಡ್ಬೇಕು. ಆದಷ್ಟು ಹೆಂಗಾರ ಮಾಡಿ ಆತನ ಕೈ ಹಿಡ್ಕೋಬೇಕ್ಲೆ. ಏನಾರ ಜಲ್ದಿ ನೋಡು, ಯಾವ್ದಾರ ಗುರುವಾರ ಸೋಮವಾರ ಇಲ್ಲಿ ಯಾವತ್ತು ನೋಡಿ ಹೋಗ್ಬೇಕು. ಹೋಗು ಇನ್ನೊಂದ್ಸಲ ಬೀಸ್ ಚಲೋದ ಮಾಡ್ಸ್ಕೊಂಬ. ಹಿಂಗೆ ಹೋಗ್ಬಿಟ್ಟಾಡ್ರಿ ಏನು ಮಾಡೋಕ್ಕಾಗತ್ತೆ? ನಮ್ಮ ತಮ್ಮ ನಮ್ಮ ಮಾತು ಕೇಳ್ಬೇಕು, ಆಕಿನ್ನ ಮನೆ ಬಿಟ್ಟು ಓಡಿಸ್ಬೇಕು ಅಂತಂದು ಏನಾರ ಮಾಡ್ಸ್ಕೊಂಬ. ಈಕಿ ಇಷ್ಟ ಎದುರು ಮಾತಾಡ್ತಾಳ ಅಂದ್ರೆ ಈಕಿನ ಎಲ್ಲಿ ಮರಿಬೇಕು, ಅಲ್ಲೇ ಮರಿ ಅಂತ ಸುಮ್ಮನೆ. ಕೆಲವು ದಿನಗಳ ನಂತರ ಇವಾಗ ರಾಣಿಗೆ ಎಂಟು ತಿಂಗಳು, ಅವ್ರ ಅಕ್ಕನಿಗೆ ಏಳು ತಿಂಗಳು. ಮಾ ಹೊಟ್ಟೆ ಎಷ್ಟು ತ್ರಾಸಾಗತ್ತ, ನಡೆದ್ರೂ ಬೇನಾಗತ್ತ. ಅಪ್ಪ ದೇವ್ರೆ, ಹೊಟ್ಟೆಗೆ ಎಷ್ಟು ಒದ್ದಾಡ್ತೈತಪ್ಪ ಕೂಸು. ಅಮ್ಮ ಅದ್ರ ನೋವು ಯಾಕಾಗತ್ತ ಗೊತ್ತಾಗಲ್ತು. ಇವರೊಬ್ರು ತೋರ್ಸ್ಕೊಂಬರಕ್ಕೆ ಹೋಗಂಬರಿ ಹೋಗಂಬರಿ ಅಂದ್ರೆ ಬರೀ ಟೈಮ್ ಇಲ್ಲ ಟೈಮ್ ಇಲ್ಲ ಟೈಮ್ ಇಲ್ಲ ಅಂತಾರೆ. ನಂಗೆ ಏನು ಮಾಡಪ್ಪ ದೇವ್ರೆ, ಇಲ್ಲ ಇವತ್ತು ಎಷ್ಟೊತ್ತಿದ್ರು ತೋರ್ಸ್ಕೊಂಬರಕ್ಕೆ ಹೋಗಬೇಕು.
ರಾಣಿ,
ಆ, ಬಂದ್ರೆ ರೀ, ನನಗೆ ಇವತ್ತು ಎಷ್ಟೊತ್ತಿದ್ರು ದವಾಖಾನೆ ಕರ್ಕೊಂಡು ಹೋಗ್ರಿ, ನನಗೆ ಭಾಳ ತ್ರಾಸಾಗತ್ತೈತಿ. ಹೊಟ್ಟೆ ಏನೋ ಒಂಥರ ತ್ರಾಸಾಗತ್ತೈತಿ, ಅದು ಏನಂತ ಹೇಳಕ್ಕಾಗಲ್ತು, ಅಡ್ಡಾಡಕ್ಕೂ ಆಗಲ್ತು ಗೊತ್ತಾ ನನಗೆ. ಬರೀ ತೋರ್ಸ್ಕೊಂಬರೋಣ ತಿಂಗಳ ನಾನು ಹೆಂಗ ಹೋಗ್ತಿದ್ದೆ ತೋರ್ಸ್ಕೊಂಬರಕ, ಆದ್ರೆ ಒಂದ್ ಸ್ವಲ್ಪ ಈ ಸಲ ಬಂದ್ಬಿಡ್ರಿ.
ಯಾಕೆ ಏನಾಗತ್ತೈತಿ?
ಗೊತ್ತಿಲ್ಲ ರೀ, ಯಾಕೆ ಗೊತ್ತಿಲ್ಲ, ದವಾಖಾನೆಗೆ ಹೋಗಬೇಕನ್ಸತೈತಿ. ಮತ್ತೆ ಏನ್ಕೇನಾರ ಆದೈತ್ರಿ ಹೊಟ್ಟೆ ಕೂಸು, ಬರೀ ಹೋಗಂಬರ್ರಿ.
ಅಲ್ಲ, ಅದೇನಾಗಲ್ಲ, ಈ ಹೊಟ್ಟೆಲಿದ್ದಾಗ ಹಿಂಗೆಲ್ಲ ಇರ್ಬೋದು ಅನ್ಸುತ್ತೆ. ಹೋಗಿ ನಿಮ್ಮ ಆ, ತಡಿ, ಅವನ್ ಕೇಳ್ಕೊಂಬರ್ತೀನಿ, ಇಲ್ಲ ಅಮ್ಮನ್ ಕೇಳ್ಕೊಂಬರ್ತೀನಿ, ಹಿಂಗಾಗ್ತೈತೆ ಅಂತಂದ್ರೆ ಅವ್ರಿಗೆ ಅನುಭವ ಜಾಸ್ತಿ ಇರುತ್ತಲ್ಲ, ಹೇಳ್ತಾರೆ.
ನೀವು ಯಾವಾಗ್ಲೂ ಹಿಂಗೆ ಒಟ್ಟು ನನ್ನ ಮಾತೇ ಕೇಳಲ್ಲ. ಈ ಕೋಣೆ ಬೇಡ, ಈ ಕೋಣೆಗಿರೋದು ಬೇಡ, ಬೇರೆ ಕಡೆ ಎಲ್ಲಾರ ರೂಮ್ ಮಾಡ್ರಿ, ಇಲ್ಲ ಪಡಿಸಲಾಗಾದ್ರೆ ಮಕ್ಕಳನ್ನ ಅಂದ್ರೆ ಕೇಳಲಿಲ್ಲ. ಇಲ್ಲೇ ಇರೋಣ ಇಲ್ಲೇ ಇರೋಣ ಅಂದ್ರಿ. ಈಗೂ ಹೇಳ್ತೀನಿ, ಅಲ್ಲ ದವಾಖಾನಿಗೆ ಹೋಗಣ್ರಿ ಬ್ಯಾಡ್ರಿ ದವಾಖಾನಿಗೆ ಹೋಗೋಣ ಅಂದ್ರೆ ಅವನ್ ಕೇಳ್ತೀನಿ ಅವ್ನ್ ಕೇಳ್ತಂತ್ರಿ. ಅಲ್ರಿ ಡಾಕ್ಟ್ರಿಗೆ ಗೊತ್ತಿದ್ದಷ್ಟು ಆಗತ್ತನ್ರಿ, ಅಲ್ಲ ಅವಾಗಿನ ಕಾಲನ ಬೇರೆ ಈಗಿನ ಕಾಲನ ಬೇರೆ ರೀ. ರೀ ನನ್ನ ಮಾತು ಕೇಳ್ರಿ ಹೋಗಂಬರ್ರಿ.
ನಿಂದೊಂದು ಕಾಟ ಏನಾರು ಹೇಳಿದ್ರೆ ಏನೋ ಒಂದು ಅಂತಿದ್ವಿ. ನಡಿ, ಹೋಗೋಣ ನಡಿ. ಈಗ ಹೆಂಗೈತಮ್ಮ? ಸ್ವಲ್ಪ ಹೊಟ್ಟೆ ನೋವು ಕಮ್ಮಿ ಆಯ್ತಾ?
ಆ ಇಲ್ಲ ಡಾಕ್ಟರ್, ಇನ್ನೂ ಐತಿ.
ಸರಿ, ನಿಧಾನಕ್ಕೆ ಕಮ್ಮಿ ಆಗತ್ತೆ, ಸ್ವಲ್ಪ ರೆಸ್ಟ್ ಮಾಡ್ರಿ. ಡಾಕ್ಟರ್ ಏನಾತ್ರಿ ಒಮ್ಮಿದ ಮಕ್ಳಿಗೆ ಅಡ್ಮಿಟ್ ಮಾಡ್ಕೊಂಡ್ರಿ ಅಲ್ಲ, ಅಂಥದ್ದು ಏನಾಯ್ತು ಅಂತ ಏನಾರ ಪ್ರಾಬ್ಲಮ್ ಐತಾ? ನೋಡ್ರಿ, ಸರಿಯಾದ ಟೈಮ್ಗೆ ಕರ್ಕೊಂಬಂದಿರಿ, ಇಲ್ಲ ಅಂದಿದ್ರೆ ಸ್ವಲ್ಪ ಇನ್ನೂ ಆಗೋ ಚಾನ್ಸಸ್ ಇರ್ತಿತ್ತು. ಅದೇನಂದರೆ ಇವ್ರಿಗೆ ಬಹುಶಃ ರೆಸ್ಟ್ಲೆಸ್ ಕೆಲಸ ಮಾಡ್ತಿದ್ದಂಗೆ ಅದಾರ ಇವರು. ಸ್ವಲ್ಪ ಪ್ರೆಗ್ನೆಂಟ್ ಅಂದ್ಮ್ಯಾಗ ಸ್ವಲ್ಪ ರೆಸ್ಟ್ ತೊಗೋಬೇಕು, ನಿದ್ದೆ ಮಾಡಬೇಕು, ಊಟ ಆರೋಗ್ಯ ಹೊಟ್ಟೆ ತುಂಬ ಊಟನೂ ಮಾಡ್ತಿದ್ದಂಗಿಲ್ಲ, ಬ್ಲಡ್ಡು ಕಮ್ಮಿ ಐತಿ, ಆಮೇಲೆ ಬಾಡಿ ಒಳಗೆ ನೀರೇ ಇಲ್ಲ, ನೀರಿನ ಅಂಶ ಕಮ್ಮಿ ಆಗಿದ್ದಕ್ಕೆ ಹೊಟ್ಟೆ ಒಳಗೆ ಪಾಪುಗ ತ್ರಾಸಾಗೈತ್ರಿ. ಆಮೇಲೆ ಇದು ಹೊಟ್ಟೆ ಒಳಗೆ ಪಾಪು ಏನೈತಲ್ರಿ, ನಾವು ಈಗ ಸ್ಕ್ಯಾನ್ ಮಾಡಿ ನೋಡಿದ್ವಿ, ಭಾಳ ಒದ್ದಾಡ್ತಿದ್ದಂಗೆ ಐತಿ ಮಗು. ಹೊಟ್ಟೆ ಒಳಗೆ ಅದು ಹೊಕ್ಕಳುರಿ ಅಂತಾರಲ್ರಿ, ಅದು ಸುತ್ಕೊಂಡ್ಬಿಟ್ಟೈತಿ. ಕೂತ್ ಪಾಪುನ ಕುತ್ತಿಗೆಗೆ ಸುತ್ಕೊಂಡಿರೋದಕ್ಕೆ ಇವ್ರಿಗೆ ಹೊಕ್ಕಳದ ಒಳಗೆ ಅದು ಉರಿ ಯಾವ್ದು ಹೆಂಗೆ ಹೆಂಗೆ ಒದ್ದಾಡ್ತೈತಲ್ಲ, ಇವ್ರಿಗೆ ಅದು ಜಗ್ಗುತ್ತೆ. ಹಾಗಾಗಿ ಅದು ಇವರು ಅಡ್ಡಾಡಿದ್ರು ಸಹ ಸ್ವಲ್ಪ ತ್ರಾಸ ಆಗುತ್ತೆ. ಇವರು ಈಗಿನ ಈಗ ಎಂಟು ತಿಂಗಳು ಮುಗಿಯಕ್ಕೆ ಬರುತ್ತೆ, ಇನ್ನೇನು ಒಂಬತ್ತರಾಗ ಡಿಲಿವರಿ ಆಗ್ಬೋದು, ಒಂದೊಂದ್ಸಲ ಹೊತ್ತು ಮಗುದು ಹತ್ತರಾಗ ಬಿದ್ದರೂ ಡೆಲಿವರಿ ಆಗೋ ಚಾನ್ಸಸ್ ಇರ್ತೈತಲ್ಲ. ಸ್ವಲ್ಪ ಭಾಳ ರೆಸ್ಟ್ ಮಾಡ್ಬೇಕು ಇವರು. ಅಡ್ಡಾಡಿದ್ರು ಸಹಿತ ಇವ್ರಿಗೆ ತ್ರಾಸ ಆಗುತ್ತೆ. ಯಾಕಂದ್ರೆ ಇವ್ರು ಹೆಂಗೆ ಹೆಂಗೆ ಅಡ್ಡಾಡ್ತಾರ, ಪಾಪು ಒಳಗೆ ಮೂಮೆಂಟ್ ಮಾಡ್ತೈತಲ್ಲ, ಅವಾಗ ಅದು ಹೊಕ್ಕಳೂರಿ ಅದಕ್ಕೂ ಸುತ್ಕೊಂಡೈತಿ, ಇವ್ರು ಹೊಕ್ಕಳೂರಿ ಅದು ಜಗ್ಗುತ್ತೆ. ಎರಡಿಗೂ ಇಬ್ರಿಗೂ ತ್ರಾಸು ಅದು, ಆ ಪಾಪುಗೂ ತ್ರಾಸು ಇವ್ರಿಗೂ ತ್ರಾಸು. ಈಗ ಸದ್ಯ ನಾವು ಆಪ್ರೇಷನ್ ಮಾಡಿ ಹಿಂಗೆಲ್ಲ ಮಾಡೋಕ್ಕಾಗಲ್ಲ, ಇನ್ನೂ ಎಂಟ್ರಾಗೈತಿ, ನೋಡೋಣ, ಇನ್ನು ಸ್ವಲ್ಪ ಕೂಸು ಒಳಗೆ ಡೆವಲಪ್ಮೆಂಟ್ ಆಗ್ಬೇಕು. ಯಾಕಂದ್ರೆ ಇವ್ರು ಸರಿ ಊಟನೇ ಮಾಡಿಲ್ಲ, ಇವ್ರಿಗೆ ಸರಿಗಿಲ್ಲ ಅಂದ್ಮೇಲೆ ಪಾಪುಗೂ ಭಾಳ ವೀಕ್ ಐತೆ ಅನ್ಸುತ್ತೆ ಒಳಗೆ. ನಾವು ಸ್ವಲ್ಪ ಇವ್ರಿಗೆ ಈ ಸಲ ಈಗ ಒಂದು ತಿಂಗಳು ಸ್ವಲ್ಪ ರೆಸ್ಟ್ ಮಾಡಿಸ್ರಿ. ಅವ್ರಿಗೆ ಯಾವಾಗ ಪೇನ್ ಇದು ಬರುತ್ತಲ್ಲ ಆವಾಗ ನಾರ್ಮಲ್ ಆದ್ರೆ ಸರಿ, ಇಲ್ಲಾಂದ್ರೆ ಸಿಸೇರಿಯನ್ ಆದ್ರೆ ಸರಿ ನೋಡೋಣಂತ. ಆದ್ರೆ ಇವರು ರೆಸ್ಟ್ ಬೇಕು, ಸ್ವಲ್ಪ ಹಣ್ಣು ಹಂಪ್ಲ, ಸ್ವಲ್ಪ ವಿಟಮಿನ್ಸ್ ಇರೋವು, ಆಮೇಲೆ ಟ್ಯಾಬ್ಲೆಟ್ಸು ಸರಿ ತೊಗೊಂತಿದ್ದಂಗಿಲ್ಲ ಇವರು. ಊಟನೇ ಸರಿ ಮಾಡಲ್ಲ ಅಂತ ಟ್ಯಾಬ್ಲೆಟ್ ಏನು ತೊಗೊಂತಾರೆ. ಸ್ವಲ್ಪ ಈಗ ಅವರಿಗೆ ಟ್ಯಾಬ್ಲೆಟು ಸ್ವಲ್ಪ ಕೇರ್ ತೊಗೋರಿ ಇದು ಒಂದು ತಿಂಗಳನ್ನಾದ್ರು, ಅಂದ್ರೆ ಪಾಪುಗೆ ಸ್ವಲ್ಪ ಒಳಗೆ ಶಕ್ತಿ ಬರುತ್ತೆ, ಇಬ್ಬರು ತಾಯಿ ಮಗುಗೂ ಸ್ವಲ್ಪ ರಕ್ತ ಆಗುತ್ತೆ. ನೀವು ಸ್ವಲ್ಪ ಕೇರ್ಲೆಸ್ ಮಾಡಿದ್ದಂಗೆ ಅದಿರಿ ನಿಮ್ಮ ಮಿಸ್ಸಸ್ನ. ಸ್ವಲ್ಪ ತಿಂಗಳ ತಿಂಗಳ ಚೆಕ್ ಮಾಡ್ಸೋಕೆ ಕರ್ಕೊಂಡು ಬಂದಿಲ್ಲ ನೀವು. ಅದು ಡಾಕ್ಟರ್ ಸ್ವಲ್ಪ ನಂದು ಸ್ವಲ್ಪ ಕೆಲಸ ಬ್ಯುಸಿ ಆಗ್ಬಿಟ್ರಿ. ಮನ್ಯಾಗ ನಮ್ಮ ತಾಯಿ ಅದಾರ, ಅಜ್ಜಿ ಅದಾರ, ಅಕ್ಕ ತಂಗಿಯರು ಅದಾರ, ಅವು ಬೇಕಾದಂಗೆ ಅವ್ರು ನಮ್ಮ ಅಣ್ಣನ ಹೆಂಡತಿ ತಮ್ಮನ ಹೆಂಡತಿ ಅದಾರಿ, ಮನೆ ತುಂಬ ಮಂದಿ ಅದಾರ. ಈಕಿಗೇನು ಅಂತ ಬರೀ ಕೆಲಸ ಮಾಡೋಂಥದ್ದು ಏನಿಲ್ಲ ಬಿಡ್ರಿ, ರೆಸ್ಟ್ಲೆಸ್ ಆಗಿ ಕೆಲಸ ಮಾಡೋಂಥದ್ದು ಆರಾಮ್ ಇರ್ತಾಳ್ರಿ, ಹಂಗೇನೇನಿಲ್ಲ. ಊಟ ಏನ ಸರಿ ಮಾಡ್ತಾಳ ಇಲ್ಲ ಗೊತ್ತಿಲ್ರಿ. ನಮ್ಮ ಮನ್ಯಾಗ ನಮ್ಮ ಅಣ್ಣನ ಹೆಂಡತಿ ಹೋಟೆಲ್ ಅದಾಳ್ರಿ, ಆಕಿನೂ ಬೇಸ್ ಹೊಡ್ಕೊಂಬ ಹೊಂಟಾಳ್ರಿ. ಈಕಿ ಬರೀ ನಾಜೂಕ್ ಮಾಡ್ಕೊಂತ ಈಟ ಈಟ ಉಂಡ್ರಿ ಹೆಂಗ್ರಿ, ತಾ ಹೋಟೆಲ್ ಅಂತ ನನಗೆ ಗೊತ್ತಿರುತ್ತೆ, ತಂಗೇನು ಬೇಕೋ ಬೇಡ ಹೆಂಗ ಅಂತ ತಿನ್ಬೇಕ್ರಿ. ನಮ್ಮ ಮನೆ ಏನು ಕೈ ಹಿಡಿಯೋರದಾರ, ಬೇಡ ಯಾಕೆ ತಿಂತಿ ಅಂತ ಕೇಳೋರದಾರ. ತಂದ ಬಾಯಿ ತಂದ ಕೈ ತಿಂದ್ ರಾತ್ರಿ ಈಕಿ ಎಲ್ಲ ಕೈಯಾಗ ತಂದು ಕೊಡಂದ್ರೆ ಹೆಂಗಾಗತ್ರಿ? ಏನು ಮಾಡ್ಯಾಳ ಏನ್ರಿ?
ಛೇ, ನೀವೇನ್ರಿ ನೀವು ಹಿಂಗೆ ಅಂತೀರಲ್ರಿ? ಹೊಟ್ಟಿಲದಾರ ಅಂದಮೇಲೆ ಅವರಿಗೆ ಒಂದು ಇಷ್ಟ ಕಷ್ಟ ಅಂತ ಇರತ್ರಿ. ಇಷ್ಟ ಆಗಿ ತಿಂತಾರ, ಇಷ್ಟ ಆಗಿಲಾರ್ದು ಬಿಡ್ತಾರ, ವಾಂತಿ ಆಗತ್ತ. ಆ, ನೀವು ಮನ್ಯಾಗಿದ್ದಿದ್ದೇ ಸುಮ್ಮನೆ ತಿನ್ನು ಅಂದ್ರೆ ಅವ್ರಿಗೆ ಹೆಂಗೆ ದಿನ ರೊಟ್ಟಿ ಪಲ್ಯ ತಿಂದು ತಿಂದು ನಮಗೆ ಬೇಸರ ಆಗುತ್ತೆ. ಅಂಥದ್ದು ಅವ್ರು ಹೋಟೆಲ್ದವ್ರಿಗೆ ಬಾಯಿ ರುಚಿ ಇರಂಗಿಲ್ಲ, ಏನೇನೋ ತಿನ್ಬೇಕನ್ಸುತ್ತೆ. ಮನ್ಯಾಗಿದ್ದ ರೊಟ್ಟಿ ಪಲ್ಯ ತಿನ್ನು ಅಂದ್ರೆ ಅದು ಹೆಂಗೆ ಸಾಧ್ಯ ರೀ? ಅದಕ್ಕೆ ಅವರು ಜಾಸ್ತಿ ಊಟ ಸೇರಿಲಾರ್ದಕ್ಕೆ ತಿನ್ಲಾರ್ದಕ್ಕೆ ಹಿಂಗಾಗೈತಿ. ನಿಮ್ಮ ಮಾತಿನ ಮೇಲೆ ಅರ್ಥ ಆಗತ್ತೆ ಅಲ್ರಿ. ಅವ್ರಿಗೆ ಏನು ಬೈಕೆಗಳಿರ್ತಾವು ಅವು ಎಲ್ಲ ಹೊಟ್ಟೆ ಒಳಗೆ ಪಾಪುಗೆ ವಿಟಮಿನ್ಸ್ ಅಂತ ಅದು ಏನೇನು ಕೊರತೆ ಇರುತ್ತಲ್ಲ ಅವ್ರ ಬಾಡಿ ಒಳಗೆ ಪಾಪುಗೆ ಹೋಗ್ತಿರ್ತೈತಲ್ಲ, ಅದು ಅವ್ರಿಗೆ ತಿನ್ಬೇಕನ್ಸುತ್ತೆ. ಅಂದ್ರೆ ಅದು ಏನೇನು ತಿನ್ಬೇಕನ್ಸುತ್ತಲ್ಲ ಆ ವಿಟಮಿನ್ಸ್ ಪಾಪುಗೆ ಬೇಕಾಗಿರುತ್ತೆ. ಹಾಗಾಗಿ ಏನೇ ಇರಲಿ ಹೊಟ್ಟೆಲಿದ್ದವ್ರು ಏನು ಕೇಳ್ತಾರ ಕೊಡ್ಬೇಕನ್ಸುತ್ತೆ. ಒಬ್ರಿಗೆ ಹೊಟ್ಟೆಲಿದ್ದವ್ರಿಗೆ ಮಣ್ಣು ತಿನ್ಬೇಕು ಅನ್ಸುತ್ತೆ, ಮಣ್ಣು ತಂದು ಕೊಡ್ಬೇಕು. ಚಲೋ ಎಲ್ಲಾರ ಹೊಲ್ದಾಗ ಮಣ್ಣು ತಂದು ಕೊಡ್ಬೇಕು. ಮಣ್ಣು ಅಂದ್ರೆ ಏನು ಸುಮ್ಮನೆ ಅಲ್ರಿ, ಅದ್ರೊಳಗೆ ಕ್ಯಾಲ್ಸಿಯಮ್ ಮಿನರಲ್ ಎಲ್ಲ ಅದ್ರೊಳಗೆ ಪ್ರೋಟೀನ್ ಅಂಶ ಜಾಸ್ತಿ ಇರುತ್ತೆ. ಆ ಮಣ್ಣಿನ ಸ್ಮೆಲ್ ಅವ್ರಿಗೆ ಬೇಕು ಅನ್ಸುತ್ತೆ, ತಿನ್ಬೇಕನ್ಸುತ್ತೆ, ಕೊಡ್ತಾರ ಹೊಟ್ಟೆಲಿದ್ದಾಗ ತಿನ್ಲಿ ಅಂತಂದು. ಅದೇನು ತಪ್ಪಲ್ಲ ನೋಡ್ರಿ. ಯಾ ಈಗ ಹೊಟ್ಟೆಗಿದ್ದ ಪಾಪುಗಾಗ್ಲಿ ತಾಯಿಗಾಗ್ಲಿ ಏನು ಕಮ್ಮಿ ಇರುತ್ತೆ ಅದು ಅವ್ರಿಗೆ ಬೇಕನ್ಸುತ್ತಲ್ಲ, ಕೊಡಲೇಬೇಕು. ಅದಕ್ಕೆ ಹೇಳೋದು, ಹಿಂದಿನ ಕಾಲದಾಗ ಮನೆ ಮನೆಗೆ ಊಟಕ್ಕೆ ಕರ್ಕೊಂಡು ಹೋಗ್ತಿದ್ರು ಬಸ್ರಿದ್ದ ಹೆಣ್ಮಕ್ಳನ್ನ. ಅವ್ರ ಮನ್ಯಾಗ ಇವ್ರ ಮನ್ಯಾಗ ಎಲ್ಲರ ಮನ್ಯಾಗೂ ಒಂದೊಂದು ಥರ ಅಡುಗೆ ಮಾಡ್ತಿದ್ರು. ಹಾಗಾಗಿ ಎಲ್ಲ ಥರದ ವಿಟಮಿನ್ಸು ತಾಯಿ ಹೊಟ್ಟಿಗೆ ಹೋಗುತ್ತಾ, ತಾಯಿ ಮಗು ಸುರಕ್ಷಿತವಾಗಿರ್ತಾರ, ಚಂದಾಗಿರ್ತಾರ ಅಂತೇಳಿ. ಇವಾಗ ಎಲ್ಲಿ ಕರ್ಕೊಂಡು ಹೋಗ್ತಾರ್ರಿ? ಯಾರು ಒಬ್ರ ಮನೆಗೆ ಒಬ್ರು ಹೊಳ್ ನೋಡಲ್ಲ. ಆದ್ರೆ ಮನ್ಯಾಗಿದ್ದು ನೀವಾದರೂ ಆಕಿಗೆ ಏನು ಬೇಕೋ ಬೇಡ ಅನ್ನೋದನ್ನ ಕೇಳಿ ತಿಳ್ಕೊಂಡು ತಂದು ಕೊಡ್ಬೇಕು, ತಿನ್ನಿಸ್ಬೇಕು. ಗಂಡ ಅಂದ್ರೆ ಪ್ರೀತಿಲಿಂತ್ರ ಅವ್ರಿಗೆ ಇಷ್ಟ ಆಗಲಿಲ್ಲ ಅಂದರೂ ತಿನ್ನೋ ಅಂತ ಬಲವಂತಲಿಂತ್ರ ಏನೇನಾರು ತಿನ್ಸೋದು ಇಂಥವೆಲ್ಲ ಮಾಡ್ಬೇಕು. ಅದು ನೀವು ಮಾತಾಡೋದು ನೋಡ್ರೆ ನೀವೇ ಕೇರ್ಲೆಸ್ ಅದಿರಿ. ಪಾಪ ಅವ್ರಿಗೆ ಅನ್ನೋದ್ರಾಗ ಏನು ತಪ್ಪು? ಹೋಲಿ, ಈಗ ಅವರು ಭಾಳ ಇದ್ರಾಗದ ಬ್ಲಡ್ ಕಮ್ಮಿ ಐತಿ ಅವ್ರಿಗೆ. ಎನಿ ಕಂಡೀಷನ್ ದಿನ ಆ್ಯಪಲ್ ಕೊಡ್ರಿ. ಆಮೇಲೆ ನೀರಿನ ಅಂಶ ಜಾಸ್ತಿ ಇರ್ಬೇಕು ಅವ್ರಿಗೆ. ಆದಷ್ಟು ಜ್ಯೂಸು ಇಂಥವೆಲ್ಲ ಕೊಡ್ರಿ, ಹಣ್ಣಿನ ಜ್ಯೂಸ್ಗಳು. ಆಮೇಲೆ ಪಾಲಕ್ ಸೊಪ್ಪು, ಸೊಪ್ಪಿನ ಅಂಶ ಕೊಡ್ರಿ. ಅವ್ರಿಗೆ ಎಷ್ಟು ಕೇರ್ ತೊಗೋತಾರೆ ನೋಡ್ರಿ. ಆಮೇಲೆ ಅಡ್ಡಾಡ್ಸ್ಲೇಬೇಡ್ರಿ, ಯಾಕಂದ್ರೆ ಅವ್ರಿಗೆ ಭಾಳ ಭಾಳ ತ್ರಾಸತ್ತ. ಕೆಲಸ ಅಂತೂ ಮೊದಲು ಹೇಳ್ಬೇಡ್ರಿ, ಅವ್ರು ಬೆಡ್ ಮೇಲೆ ಇರಬೇಕು. ಅವ್ರು ಏನೋ ಊಟಕ್ಕೆ ಪಾಟಕ್ಕೆ ಹೋಗ್ಬೋದು, ತಿನ್ಬೋದು, ಅಷ್ಟು ಬಿಟ್ಟರೆ ಬೆಡ್ ಬಿಟ್ಟು ಕೆಳಗಿಳಂಗಿಲ್ಲ. ಯಾಕಂದ್ರೆ ಅವ್ರಿಗೂ ಆಮೇಲೆ ಪಾಪಗೂ ಹೊಕ್ಕಳೂರಿ ಸುತ್ಕೊಂಡಿರೋದಕ್ಕೆ ಭಾಳ ಸೀರಿಯಸ್ ಇದು ಐತೆ. ಎರಡೂ ಜೀವಕ್ಕೂ ಅಪಾಯ ಆಗತ್ತೆ ನಾಳೆ ಮತ್ತೆ ಒಂದ್ ವೇಳೆ ಹೆಚ್ಚು ಕಮ್ಮಿ ಆದರೆ. ಹುಷಾರು ನೋಡ್ಕೋಬೇಕು ನೋಡ್ರಿ. ಆತ್ ಬಿಡ್ರಿ ಡಾಕ್ಟ್ರೆ, ಈಗ ನೀವು ಹೇಳ್ದಂಗೆ ಮಾಡ್ತೀನಿ ರೀ. ಮತ್ತು ಇವತ್ತು ಡಿಸ್ಚಾರ್ಜ್ ಮತ್ತು ಈಗ ಬಾಟ್ಲಿ ಅದು ಅಂತೀರಿ, ಇನ್ನು ಗ್ಲುಕೋಸ್ ಹಚ್ಚೋದು ಅಂತೀರಿ, ಮತ್ತು ಎಷ್ಟೊತ್ತು ಆಗ್ಬೋದು ರೀ? ಮತ್ತು ಏನು ಅಂತ ಹೇಳಿಲ್ಲ. ಇಲ್ಲ, ಇವಾಗ ಇದು ಒಂದು ಅರ್ಧ ಐತೆ, ಇನ್ನೂ ಒಂದು ಇಲ್ಲ ಅಂದ್ರೆ ನೋಡ್ತೀವಿ. ಯಾಕೆ ಅವ್ರಿಗೆ ಸ್ವಲ್ಪ ಹೊಟ್ಟೆ ನೋವು ಸ್ವಲ್ಪ ಕಮ್ಮಿ ಆದ್ರೆ, ಅಂದರೆ ಪಾಪುಗ ಗರ್ಭಚೀಲದೊಳಗೆ ನೀರು ಸ್ವಲ್ಪ ಇದಾದರೆ ಅವ್ರಿಗೆ ಸ್ವಲ್ಪ ಹೊಟ್ಟೆ ನೋವು ತ್ರಾಸು ಕಮ್ಮಿ ಆಗುತ್ತಲ್ಲ, ಅವಾಗ ನೋಡಿ ನಾನು ಇವತ್ತು ಸಾಯಂಕಾಲದಷ್ಟೊತ್ತಿಗೆ ಡಿಸ್ಚಾರ್ಜ್ ಮಾಡ್ತೀನಿ ತಗೋರಿ. ಸಾಯಂಕಾಲ ಕರ್ಕೊಂಡು ಹೋಗ್ರಿ. ಹಾಂ, ಆಯ್ತು ರೀ. ಹ್ಞೂ ನೋಡು, ತಿನ್ಲಾರ್ದಕ್ಕೆ ಇಲ್ಲಿ ಬಂದು ಇಷ್ಟು ಅನ್ಭವಿಸಂಗೆ ಆತು ನೋಡು. ಇದು ಬೇಕಿತ್ತಾ ನಿಂಗೆ? ಸುಮ್ಮನೆ ಏನು ಸಿಗುತ್ತೆ ಅದು ಹೊಡ್ತುಂಬ ತಿನ್ನೋದು ಕಲಿಬೇಕು ಆತಾಗ. ಆಯ್ತು, ಮನೆಗೆ ಹೋದ್ಮೇಲೆ ಅವಾಗ ಹೇಳ್ತೀನಿ. ಅವಾಗ ಮತ್ತು ಅಕ್ಕನರಿಗೆಲ್ಲ ಹೇಳ್ತೀನಿ, ಅಕ್ಕಿ ಏನು ಕೇಳ್ತಾಳ ಅದನ್ನ ಕೊಡ್ರಿ ಚಲೋ ಹೊತ್ತಿಗೆ ಅಂತ. ನಾನಂತೂ ಮನೆಗೆ ಇರೋಕ್ಕಾಗಂಗಿಲ್ಲ, ನೀನು ಕಾಳಜಿ ಮಾಡೋದಕ್ಕೆ ಮೂರು ಹೊತ್ತು ಮನೆಗಂತೂ ಸಾಧ್ಯನೇ ಇಲ್ಲ. ಅವ್ರಿಗೆ ಹೇಳ್ತೀನಿ ನಾ ಆಕಿಗೆ ಏನೇನು ಬೇಕು ಅದು ಇದು ಅಂತಂದು. ಇಲ್ಲ ಅಂದ್ರೆ ನಿಮ್ಮ ಊರಿಗೆ ಕಳ್ಸಂತ ಹೇಳ್ತೀನಿ ತಗೋ.
ಹ್ಞೂ ಊರಿಗೆ ಹೋಗ್ತೀನಿ ರೀ, ಅವ್ವ ಅಪ್ಪನ ಭಾಳ ನೆನಪಾಗತೈತಿ. ಅತ್ತಿಯರು ನಾಲ್ಕರಾಗ ಕಳಿಸ್ತೀನಿ ಅಂದ್ರು, ಆಮೇಲೆ ಮತ್ತೆ ಯಾಕೆ ಬ್ಯಾಡ ಅಂದ್ರು. ಈಗ ಇಷ್ಟು ದಿವಸ ಆದರೂ ಇನ್ನವರೆಗೂ ಕಳ್ಸೋ ಮಾತೇ ಎತ್ವಲ್ರು. ನಂಗೆ ಹೋಗ್ಬೇಕನ್ಸತೈತ್ರಿ, ಕಳಿಸ್ಬಿಡನ್ರಿ, ಊರಿಗೆ ಹೋಗ್ತೀನಿ ನಾನು.
ಹ್ಞೂ ಆಯ್ತು ತಗೋ, ಮನೆಗೆ ಹೋದ್ಮೇಲೆ ಮೊದ್ಲು ಅದನ್ನ ಕೆಲಸ ಮಾಡ್ತೀನಿ. ನನಗೆ ಈ ಕಾಳಜಿ ಮಾಡೋದು ಅದು ಇದೊಂದು ನನ್ನಿಂದ ಆಗಲ್ಲ. ನನ್ನ ಕಡ್ಲಿಂದ ಮತ್ತೆ ನೀನು ನನ್ನ ಗಂಡ ಅದು ತಂದು ಕೊಡ್ಲಿ, ಇದು ತಂದು ಕೊಡ್ಲಿ, ನನ್ನ ಕಾಳಜಿ ಮಾಡಲಿ, ನಾನು ನೋಡ್ಕೊಳ್ಳಿ ಅನ್ನೋದಂದ್ರೆ ತಲೆ ಅಂತ ತಗೋಬಿಡು. ನಾನು ಮೊದ್ಲಿಂದ ಹಂಗೆ ಬಂದಿಲ್ಲ, ನನಗೆ ಅದು ಮಾಡೋದಾಗಲ್ಲ. ಸುಮ್ಮನೆ ನೀನು ತವ್ರ ಮನೆಗೆ ಹೋಗ್ಬಿಡು. ನಾನು ಸುಮ್ಮನೆ ನನಗೆ ಈ ತಲೆ ಬಿಸಿ ಆಗಲ್ಲ, ಸುಮ್ಮನೆ ನನ್ನ ಪಾಡಿನ ಆರಾಮಿರ್ತೀನಿ. ನೀನು ನಿಮ್ಮ ಅಪ್ಪ ನಿಮ್ಮ ಅವನಂತಲ್ಲೇ ನಿನ್ನ ಪಾಡಿ ನೀ ಆರಾಮಿರ್ತಿ.
ಅಲ್ರಿ, ಹೆಂಡತಿ ಅಷ್ಟು ನಿಮಗೆ ಬೇಡಾಗಿಲ್ಲ ಅಲ್ಲ? ಎಲ್ಲರೂ ಈ ಟೈಮ್ದಾಗ ಹೆಂಡ್ತಿನ ಅಷ್ಟು ಚಂದ ಕಾಳಜಿ ಮಾಡ್ತಾರೆ, ಬೇಕು ಬೇಡ ಕೇಳೋದು, ಆಕೆಗೆ ಏನು ಎತ್ತ, ಎಷ್ಟು ನೋವು ಇರುತ್ತೋ ಎಷ್ಟು ತ್ರಾಸ ಇರುತ್ತೋ ಅಂತಂದು. ಆಮೇಲೆ ನನ್ನ ಮಗುಗೆ ಆಕೆ ಜನ್ಮ ಕೊಡತ್ತಾಳ, ಅಷ್ಟು ನೋವು ಅನ್ಭವಿಸಕತ್ತಾಳ. ಆಮೇಲೆ ನಮ್ಮ ಮನೆ ವಂಶ ಹೆಣ್ಣೋ ಗಂಡು ವಂಶಕ್ಕೊಂದು ಕೂಸು ಬರತೈತಿ, ಮನೆಯೊಳಗೆ ಒಂದು ಇದು ಐತಿ, ಆಕಿ ಎಷ್ಟು ನೋವು ಅನ್ಭವಿಸತ್ತಾಳ ಅಂತ ಎಷ್ಟು ಕಾಳಜಿ ಮಾಡ್ತಾರ, ಪ್ರೀತಿ ಮಾಡ್ತಾರ. ನಾನಂತೂ ನಿಮ್ಮ ಕಡೆಯಿಂದ ಒಂದು ದಿವಸನೂ ನಾನು ಅದನ್ನು ನೋಡಲಿಲ್ಲ. ನಿಮಗೆ ಇಷ್ಟ ಆಯಿತು ಇಲ್ಲೋ? ನನಗೆ ಯಾಕೋ ನೀವು ಈ ನಡವಳಿಕೆ ಈ ರೀತಿ ಯಾರೂ ಕೆಲಸ ಮಾಡಲ್ಲ. ಪ್ರಪಂಚದಾಗ ಎಲ್ಲರೂ ಕೆಲಸ ಮಾಡ್ತಾರೆ, ಎಲ್ಲರೂ ಒಂದಲ್ಲ ಒಂದು ಕೆಲಸದಾಗ ಇದ್ದೇ ಇರ್ತಾರೆ. ಆದರೂ ಅವ್ರ ಸಂಸಾರ, ಅವ್ರ ಜೀವನ, ಹೆಂಡ್ರು ಮಕ್ಕಳು ಅಂತ ನೋಡ್ಲಾರ್ದಂಗೆ ಬರೀ ಹೊರಗೆ ಇರ್ತಾರೆ ಇಪ್ಪತ್ನಾಲ್ಕು ತಾಸು, ಬರೀ ಹೊರಗೆ ದುಡಿಮೆ ಇರುತ್ತಾ? ಏ ಹೆಂಡತಿ ಮಕ್ಕಳನ್ನ ನೋಡೋದೇ ಇಲ್ಲೇನ? ಆದರೆ ನೀವು ನೋಡಿದ್ರೆ ಒಟ್ಟೆ ಹೆಂಡ್ತಿ ಅನ್ನಂಗಿಲ್ಲ, ಹೆಂಡತಿ ಕಾಳಜಿ ಮಾಡಲ್ಲ. ಇವಾಗ ಇಷ್ಟು ಹೊಟ್ಟಿಲ್ಲ ಅಂದ್ರೆ ಸತ್ಯಕ್ಕೂ ಒಂದು ತಿನ್ನಕ್ಕೆ ಏನು ಬೇಕಂತ ತಂದು ಕೊಡೋಕ್ಕೂ ಇಷ್ಟ ಇಲ್ಲ ಅನ್ನೋರ್ಗತೆ ಮಾತಾಡ್ತೀರಿ. ಬರೀ ಮನೆಯ ಮೇಲೆ ಮನ್ಯಾಗ ಅತ್ತಿಗೆ ಹೇಳ್ತೀನಿ, ಅವ್ರಿಗೆ ಹೇಳ್ತೀನಿ, ಅವ್ರಿಗೆ ಹೇಳ್ತೀನಿ, ಇವ್ರಿಗೆ ಹೇಳ್ತೀನಿ ಅಂತ ಹೇಳ್ತೀರಿ. ಅಲ್ರಿ, ನಾನು ಅವ್ರ ನಂಬಿ ಬಂದಿಲ್ಲ ರೀ, ನಾನು ನಿಮ್ಮನ್ನ ನಂಬಿ ಬಂದೀನಿ. ಈಗ ಹೊಟ್ಟೆಗಿರೋದು ನಿಮ್ಮ ಕೂಸು ಅಲ್ಲಿ ನಾನು ಯಾಕೆ ಇನ್ನೊಬ್ಬರ ಮ್ಯಾಗ ನಾನು ಯಾಕೆ ಅವ್ರದವ್ರನ್ನ ಕೇಳಿ ನಿಮ್ಮನ್ನ ಕೇಳಬೇಕು? ನಾನು ಗಂಡ ನೀವು, ನನಗೆ ನೀವು ಕೊಡಿಸೋ ಅಧಿಕಾರ ನಿಮಗೈತಿ, ಕೇಳೋ ಅಧಿಕಾರ ನನಗೈತಿ. ಆದ್ರೆ ನಾನು ನೀವಿದ್ದು ನಾನು ಬೇರೆದವರು ಅವರಿಗೆ ನೀವು ಅದನ್ನ ಕೊಡಿಸು ಇದನ್ನ ಕೊಡಿಸು ಅಂತ ಹೆಂಗೆ ಕೇಳಿ? ಗಂಡ ಇದ್ದು ಗಂಡ ಇಲ್ದರ್ಗತೆ ಬೇರೆಯವ್ರ ಮ್ಯಾಗ ಅವಲಂಬನೆ ಆಗ್ಬೇಕಂದ್ರೆ ನನಗೆ ಎಷ್ಟು ನೋವಾಗುತ್ತೆ ಅನ್ನೋದು ಅರ್ಥನ ಮಾಡ್ಕೊಳ್ರಿ ನೀವು. ಅವ್ರಿಗೆ ಎಷ್ಟು ನಾನು ತುಚ್ಚಬೇಕಂತೀನಿ ನೋಡಿ, ಗಂಡ ಒಳ್ಳೆ ನೋಡೋದೇ ಇಲ್ಲ, ನಮ್ಮನ್ನ ಕೇಳ್ತಾಳಲ್ಲ ಅಂತ ಅನ್ನೋದು ಅವ್ರಿಗೂ ಬರುತ್ತೆ, ಆಮೇಲೆ ನನಗೂ ಬೆಲೆ ಇರಲ್ಲ. ನನಗೆ ಕೇಳಕ್ಕೆ ಮನ್ಸಾದ್ರೆ ಹೆಂಗೆ ಬರುತ್ತೆ? ಗಂಡ ಇದ್ದು ನಾನು ಇನ್ನೊಬ್ಬರಂತಲೇ ನನಗೆ ಹಣ್ಣು ತಿನ್ನಂಗೈತೆ, ಹಣ್ಣು ಕೊಡಿಸ್ರಿ, ಈ ಹಂಗೆ ಯಾರನ್ನ ಕೇಳ ನಾನು? ನೀವು ಈಗ ಏನೇನೋ ತಿನ್ಬೇಕನ್ಸುತ್ತೆ ಗಂಡನಂತಲೇ ಒಂಥರ ಸತ್ತದಿಂತ ಕೇಳೋದು ಬಿಟ್ಟು ಬೇರೆದಂತೆ ಒಂಥರ ಏನೋ ಮುಜುಗರ ಮಾಡ್ಕೊಂಡು ಕೇಳ್ಬೇಕಂದ್ರೆ ಅದು ಹೆಂಗೆ ನೀವು ಅರ್ಥ ಮಾಡ್ಕೊರಿ? ಕೇಳೋಕ್ಕಾಗಲ್ಲ, ಹಂಗಾಗಿ ಕೇಳೋದೇ ಇಲ್ಲ ನಾನು. ಅವ್ರೊಂದು ಏನೋ ಒಂದು ಕೊಂಕು ಮಾತಾಡೋದು, ಅವ್ರೆಲ್ಲ ಅಪಹಾಸ್ಯ ಮಾಡಿ ನಾನು ನೋಡಿ ನಗದು, ನಾನು ಇವನು ಅನ್ಭವಿಸ್ಬಿಟ್ಟಿನ್ರಿ, ನನಗೆ ಸಾಕಾಗ್ಬಿಟ್ಟೈತೆ. ನನಗೆ ನನಗೆ ಬೇಡ, ನೀವು ನೋಡ್ಕೊಂತೀರ ಇಲ್ಲ, ನಿಮಗೆ ಬೇಕಾ ಬೇಡ, ನಿಮಗೆ ನಾನು ನನ್ನ ಮಗು ಬೇಕಾ ಬೇಡ, ನೀವು ಏನು ನನಗೆ ಯಾಕೋ ನೀವು ನಡ್ಕೊಳ್ಳೋ ರೀತಿ ನೋಡಿದ್ರೆ ನೀವು ನನ್ನ ಕಾಟಾಚಾರಕ್ಕೆ ಸುಮ್ಮನೆ ಸಮಾಜದ ಕಣ್ಣಿಗೆ ಹೆಂಡತಿ ಅಂತ ಇರಲಿ ಅನ್ನೋದಕ್ಕೆ ಮಾಡ್ಕೊಂಡಿರಿ ಅನ್ಸತೈತಿ. ನೀವು ನನಗೆ ಇಷ್ಟ ನಾನು ಇಷ್ಟಪಟ್ಟು ಮಾಡ್ಕೊಂಡಿಲ್ಲ. ನೀವೇನಾದರೂ ಬೇರೆ ನನಗೆ ಈಗೀಗ ಅನ್ಸತೈತಿ. ನೀವು ನಿಜ ಹೇಳ್ರಿ, ನಾನು ಬೇಕಾಗಿಲ್ಲ ನನ್ನ ಸಮಾಜ ದೃಷ್ಟಿಯೊಳಗೆ ಈ ಒಂದು ಮನೆತನಕ್ಕೊಂದು ಹೆಂಡತಿ ಅಂತ ಮಾಡ್ಕೊಂಬಂದಿನಿ. ನನಗೆ ಮಕ್ಕಳು ಅಂತ ಅದಾವ ಅಂತ ತೋರ್ಕಿಗೆ ಒಂದು ಮಗು ಒಂದು ಹೆಂಡತಿ ಇರಲಿ ಅನ್ನೋದಕ್ಕಷ್ಟೇ ಅದಿರಿ. ನಿಜವಾಗ್ಲೂ ನನ್ನ ಪ್ರೀತಿಲಿಂತ ನೀವು ಮದುವೆ ಮಾಡ್ಕೊಂಬಂದಿಲ್ಲ. ನನ್ನ ಹೆಂಡತಿ ಅಂತಂದು ನೀವು ನನ್ನ ಪ್ರೀತಿ ಮಾಡ್ಕೊಂಡು ಮದುವೆ ಮಾಡ್ಕೊಂಡು ಬಂದಿಲ್ಲ. ನಿಜ ನಿಜ ನೀವು ಬೇರೆ ಏನೋ ಇರಬೇಕು. ನಿಮಗೇನಾದರೂ ಬೇರೆ ಬೇರೆ ಏನಾದರೂ ಸಂಬಂಧ, ಬೇರೆ ಅಫೇರು ಯಾವುದಾದ್ರೂ ಹುಡುಗಿ, ನಿಜ ಹೇಳ್ರಿ, ನಿಜ ಹೇಳ್ಬಿಡ. ನನಗೆ ಯಾಕೋ ನನಗೆ ಈ ಅನುಮಾನ ಭಾಳ ಬಿಸಿಲಿಂದನೂ ಇತ್ತು, ಇವತ್ತು ನನಗೆ ಅದು ಯಾಕೋ ಬಾಯಾಗ ಬಂತು. ಹಂಗೇನಾರು ಇದ್ರೆ ಹೇಳ್ಬಿಡ್ರಿ.
ಈ ಏನು ದವಾಖಾನೆಗೆ ಅದೀನಲ್ಲ, ಇಲ್ಲೇ ನನ್ನ ಜೀವನ ಹೋಗ್ಬಿಡ್ಲಿ. ಮತ್ತೆ ನನ್ನಿಂದ ಒಂದೊಂದು ಮಗು ಭೂಮಿಗೆ ಬಂದು ಅದನ್ನು ಅನ್ಭವಿಸೋದು ಬೇಡ, ನಾನು ಅನ್ಭವಿಸೋದು ಬೇಡ, ಸಾಕು. ನಿಮ್ಗೆ ಯಾರು ಇಷ್ಟ ಇರ್ತಾವ ಅವ್ರನ್ನ ಮಾಡ್ಕೊಂಬಿಡ್ರಿ. ಆಯ್ತು, ನನ್ನ ಜೀವನನ ಹಾಳು ಮಾಡಿ ಮುಗಿದು ಹೋಗ್ಬಿಡ್ತಲ್ಲ, ಇನ್ನೇನೈತೆ ನನ್ನ ಜೀವನ ಅನ್ಕೊಂಡು ಸಾಕು. ಹಂಗೇನಾರಿದ್ರೆ ಹೇಳ್ಬಿಡ್ರಿ ಬಾಯ್ಬಿಟ್ಟು.
ಇದೇನಪ್ಪ ಇದು, ಈಕಿ ಯಾಕೋ ನನ್ನ ಮ್ಯಾಗ ಅನುಮಾನ ಬಂದಂಗೆ ಐತಿ. ಯಪ್ಪ ದೇವ್ರಿ, ಈಗ ನಾನೇನಾರು ಈಕಿನ ಚೆನ್ನಾಗಿ ನೋಡ್ಕೊಳ್ಳಿಲ್ಲ ಅಂದ್ರೆ ಮತ್ತೆಲ್ಲರ ಒಂದರ ಒಂದು ರೀತಿಲಿಂದ ನನ್ನೆಲ್ಲ ಹುಳುಕ್ ತೆಗೆದು ನಾಳೆ ಏನಾರ ಈಕಿಗೆ ನನ್ನ ಸತ್ಯ ಗೊತ್ತಾತಂದ್ರೆ ಬೇಡ. ಈ ನಾಟಕಕ್ಕಾದ್ರೆ ಈಕಿನ ನಾಲ್ಕು ದಿವ್ಸ ಚೆನ್ನಾಗಿ ನೋಡ್ಕೊಳಂಗೆ ಮಾಡ್ಬೇಕು.
ಹೇಳ್ರಿ, ಏನು ಸತ್ಯ ಹೇಳ್ರಿ. ನಾನು ಬೇಕಾ ಬೇಡ? ಯಾಕೆ ನೀವು ನನ್ನ ಜೊತೆಗೆ ನಡ್ಕೋಗತ್ರಿ ಹೇಳ್ರಿ.
ನೋಡು, ಇದಕ್ಕ ನೋಡು, ಇದಕ್ಕ ಇದಕ್ಕ ನಿನ್ನಂತೆಲ್ಲ ನಂಗೆ ನಿಂದ್ರಂಗಾಗಲ್ಲ, ಮಾತಾಡಂಗಾಗಲ್ಲ. ಸುಮ್ಮನೆ ತನ್ನ ಬರದ ಬೇಡಗಿತ್ತ ತಗ. ಯಾರನ್ನಾರ ಅಕ್ಕನಾರ ಯಾರನ್ನಾರ ಜೊತೆ ಮಾಡಿ ಕಳಿಸಿ ದವಾಖಾನೆ ಕಳಿಸಿದ್ರೆ ಮುಗಿದು ಹೋಗಿತ್ತು. ನಿನ್ನ ಮಾತು ಕೇಳಿ ನಾ ಬಂದೆಲ್ಲ ತಪ್ಪು ತಪ್ಪು ಮಾಡಿದ್ ನಾನು. ನೋಡು, ಚಂದ ಮಾತಾಡಿದ್ರೆ ಇಲ್ಲೇ ಇರ್ತೀನಿ, ಇಲ್ಲಾಂದ್ರೆ ಬಿಟ್ಟು ಬಿಡ್ತೀನಿ ಅತ್ತಾಗ. ಇಲ್ಲಾಂದ್ರೆ ನಾನು ಇಲ್ಲಿ ಬರ್ತಿದ್ದೆ, ಹೆಂಡತಿ ಬೇಕಾಗಿಲ್ಲ ಅಂದಿದ್ರೆ, ಹಾ ಹೆಂಡತಿ ಬೇಕಾಗಿಲ್ಲ ಅಂದ್ರೆ ಇಷ್ಟೋ ತನಕ ಕೂತ್ಕೊಂಡು ನೀನು ಕಾಳಜಿ ಮಾಡ್ತಿದ್ದೆ ನಾನು. ಹೆಂಡತಿ ಬೇಕಾಗಿರೋದಕ್ಕೆ ಹೋದಿಲ್ಲ ಇಲ್ಲಿ ನಿಂತ್ಕೊಂಡಿರೋದು. ಈ ಕೆಲಸ ಇರ್ತಾವ ಮನ್ಯಾಗ, ಗಂಡ್ಮಕ್ಳು ಅಂದ್ಮೇಲೆ ಪುರ್ಸೊತ್ತಿಲ್ದಂಗ ಮನ್ಯಾಗ ಅದಾರಲ್ಲ, ಅಕ್ಕನಾರ ಅದಾರ, ಅವು ಅದಾರ, ನೋಡ್ಕೊಂತಾರ ಬಿಡು ಅಂತ ಬಿಟ್ಟಿರ್ತೀನಿ. ಮೂರೊಪ್ಪತ್ತು ನೀನು ನೋಡ್ಕೊಂತ ನೀನು ಮುಂದೆ ಕುಂದ್ರಕ್ಕಾಗತ್ತೆ ಕೆಲಸ ಬಕ್ಷಿ ಬಿಟ್ಟು. ಅದರಿಲ್ಲ ಮನ್ ತುಂಬ ಮಂದಿ ಅದಾರ. ನೀನು ಈಗ ಬಂದಿದ್ದಿಲ್ಲ ಈಗ ದವಾಖಾನೆ ನೀನು ತೋರ್ಸಕ್ಕ ಅಲ್ಲನ ಮತ್ತೆ ಇನ್ನ ಏನ್ ಮಾಡ್ಬೇಕು ಹೇಳು, ಇನ್ನ ಏನ್ ಮಾಡ್ಬೇಕು ನಿನಗೆ? ಪ್ರೀತಿ ಇಲ್ಲಂತ ಆದನಂತ, ಪ್ರೀತಿ ಇಲ್ಲ ಅಂದ್ರೆ ಇಲ್ಲಿ ತನಕ ಬಂದು ನಿನ್ನ ದವಾಖಾನೆಗೆ ಅಡ್ಮಿಟ್ ಮಾಡಿ ಇಷ್ಟು ತನಕ ಕುಂದಿರ್ತಿದ್ನೆ. ಡಾಕ್ಟರ್ ಹಿಂದಿಂದ ಅಡ್ಡಾಡಿ ಹೆಂಗದ ನಾನು ಹೆಂಡ್ತಿ, ಹೆಂಗದ ನನ್ನ ಹೆಂಡ್ತಿ ಅಂತ ಕೇಳ್ತಿದ್ನೆ. ಅರ್ಥ ಮಾಡ್ಕೋಬೇಕು, ಗಂಡ್ಮಕ್ಳು ನೂರೆಂಟು ಕೆಲಸ ಇರ್ತಾವ, ಹೊರ ನೂರೆಂಟು ಟೆನ್ಷನ್ ಇರ್ತಾವ. ಏನೇನಾರ ಕಲ್ಪನೆ ಮಾಡ್ಕೊಂಡು ಏನೇನಾರ ಶುರು ಹಚ್ಚಿಬಿಡ್ತಾರ ಮಕ್ಕ ಸುಮ್ಮನೆ.
ಅಲ್ಲ, ಇವ್ರು ಯಪ್ಪ ನೋಡೋ ಸಿಟ್ಟನಾಗ ಇರ್ತಾರ. ಏನು ಕೇಳಿದ್ರು ನಾನು ಸರಿಯಾಗಿ ಉತ್ತರ ಕೊಡ್ಲಾರ್ದಂಗ ಏನೋ ಒಂದು ಬಾಯಿ ಮುಚ್ಚಿಸ್ಬಿಡ್ತಾರ. ಏನಪ್ಪ, ಯಾವ ಸತ್ಯನೋ ಯಾವುದು ಏನೂ ಅರ್ಥನೇ ಆಗವಲ್ತು ನಂಗೆ.